ನಾನೇನ್ ಯಾವ್ದಾದ್ರು ಏನೋ ಕಳ್ತನ ಮಾಡಿನೋ, ದರೋಡೆ ಮಾಡಿನೋ, ರೇಪ್ ಮಾಡಿನೋ, ಅದು ಇನ್ಯಾರನೋ ಕೊಲೆ ಮಾಡಿನೋ ಕೇಸ್ಗಳಿದ್ದಿದ್ರೆ ಖಂಡಿತವಾಗ್ಲೂ ನಾನು ಹೆದರ್ಕೋಬೇಕಿತ್ತು. ಜನರಿಗೋಸ್ಕರ ಹೋರಾಟ ಮಾಡಿ ಜೈಲ್ಗೆ ಹೋಗಿದ್ದೀನಿ, ಜನರಿಗೋಸ್ಕರ ಹೋರಾಟ ಮಾಡಿ ಕೇಸ್ಗಳು ಹಾಕ್ಸ್ಕೊಂಡಿದ್ದೀನಿ. I am very much proud of for that. ಅಂತ ಬಿಜಾಪುರದಂತ ಏನು ಗಲಭೆನಲ್ಲಿ ಹೋದಾಗ್ಲೇನೆ ಅಲ್ಲಿ ಕೂತಿದ್ದು ಏನೆಲ್ಲ ಬೆದರಿಕೆಗಳು, ಎಷ್ಟೆಲ್ಲ ಕೊಲೆ ಪ್ರಯತ್ನಗಳು, ಐಬಿನಲ್ಲಿ ಮಲಗಿರುವಾಗ ಗನ್ಗಳನ್ನ ಎತ್ಕೊಂಡ್ ಬಂದಿದ್ರು ಶೂಟ್ ಮಾಡಕ್ಕೆ. ಅಂತದಕ್ಕೇನೆ ನಾನು ಕಚ್ಚೆ ಕಟ್ಟಿದ ಮಗ ಅಲ್ಲ. ಇನ್ನು ನೀವು ಏನೋ ಅವಾಚ್ಯವಾಗಿ ನಿಂದನೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನನ್ ಮೇಲೆ ಕೇಸ್ ಹಾಕ್ಬಿಟ್ಟು ಒಳಗಡೆ ಕಳ್ಸ್ಬಿಟ್ರೆ ನಾನು ಕೇಳ್ತೀನ? ನಾನು ಎಲ್ಲಿರ್ತೀನೋ ಅಲ್ಲಿಂದಾನೆ ಹೋರಾಟ ಮಾಡ್ತೀನಿ. ಬೆಂಕಿ ಎಲ್ಲಿದ್ರು ಸುಡ್ತದ, ಅದು ಅದ್ರ ಗುಣನೇ ಸುಡೋದು. ಕಳೆದ 35 ವರ್ಷಗಳಿಂದ ಮೆತ್ತಿಗೆ ಕಂಡ್ರೆ ಮಾತಾಡಿರೋದು. ಕಳೆದ 35 ವರ್ಷಗಳಿಂದ ಏನಾದ್ರು ಗೂಟ ಕೊಡ್ತಿದ್ವಾ? ಇಲ್ಲ. ಏನ್ ಕತ್ತಿ ಹಿಡ್ಕೊಂಡ್ ಬಂದಿದ್ವಾ? ಇಲ್ಲ. ಯಾರ ಮನೆಯಾರ ಹಾಳು ಮಾಡಿದ್ವಾ? ಇಲ್ಲ. ಕಳೆದ 35 ವರ್ಷಗಳಿಂದ ಯಾರ ವಿರುದ್ಧನಾದ್ರೂ ಬಹಳ ಆಕ್ರೋಶನೋ ಅಥವಾ ಏನೋ ಅವಾಚ್ಯವನೋ ಇನ್ನೇನೋ ಅಸಭ್ಯನೋ ಅಸಂವಿಧಾನಿಕವಾದಂತ ನಡವಳಿಕೆನೋ ಏನಾದ್ರು ತೋರಿಸಿದ್ವಾ? ಇಲ್ಲ. ಕಳೆದ 35 ವರ್ಷಗಳಿಂದ ಕೂಡಿ ಬಾಳುವಂತಹ ಮಾತುಗಳನ್ನೇ ಮಾತಾಡ್ಕೊಂಡು KH Muniyappa, RB Timmapur ಇಂಥವ್ರು ರಣೆಹಡಿಗಳು ಕೂತಿದಾರಲ್ಲ, ಸಮಾಜಕ್ಕೆ ದ್ರೋಹ ಮಾಡ್ತಂತ ಮಾತೃದ್ರೋಹಿಗಳು ಇದಾರಲ್ಲ, ಅವರೆಲ್ಲ ಮಾಡ್ತಿದ್ದಂತ ಅಯೋಗ್ಯತನ ಏನು ನಿಜವಾಗ್ಲೂ ಮಾಡ್ಬೇಕಾಗಿದೆ ಅಂತ ನಾನು ತೋರಿಸ್ಕೊಡ್ತೀನಿ ಒಂದ್ಸಾರಿ. ಈಗ ಕೇಳಿಸ್ಕೊಡಿ. ನೀವು ಒಂದು ಪಕ್ಷಕ್ಕೆ ನಿಷ್ಠರಾಗೂ ಇರ್ಬೇಕು, ಅವ್ರ ಮುಂದೆ ಅಲ್ಗಿಂಜ್ಗಡೆ ಅಂತ ನಿಂತಿರ್ಬೇಕು, ನಿಗಮ ಕೊಡ್ತಾರೋ, MLC ಕೊಡ್ತಾರೋ, ಇನ್ನೊಂದ್ ಕೊಡ್ತಾರೋ, ಮತ್ತೊಂದ್ ಕೊಡ್ತಾರೋ ಅಂತ ಕಾಯ್ಕೊಂಡ್ ಕೂತಿರ್ಬೇಕು. ಆದ್ರೆ ನಿನ್ನ ತಾಯಿ ಸಮಾಜ, ನಿನ್ನ ಅಣ್ಣ ತಮ್ಮಂದ್ರು, ನಿನ್ನ ನಂತರದ ಪೀಳಿಗೆಯವರು ಸತ್ತೋಗ್ತಾ ಇದಾರೆ, ಉದ್ಯೋಗ ಇಲ್ಲದೆ 30-40 ವರ್ಷದ ಹಿಂದಕ್ಕೆ ಹೋಗ್ತಾರೆ. ಅಟ್ಲೀಸ್ಟ್ ಇಷ್ಟು ವರ್ಷ ವಂಚನೆಗೊಳ್ಕೊಂಡ್ ಬಂದು ಬರೀ ಕಸ ಗುಡ್ಸ್ಕೊಂಡು ಹೇಲೆತ್ಕೊಂಡು ಚಪ್ಪಲಿ ಒಳ್ಕೊಂಡು ಬಿದ್ದಿರಲ್ಲ, ಅವರಿಗಾಗಿ ನಾನು ಕಾಲ್ ಬಿದ್ದೆ. ನನ್ನ ಆತ್ಮಾಭಿಮಾನ ಅಡ ಇಟ್ಟಿದ್ದು ನನ್ನ ಆ ಕಾರಣಕ್ಕೆ ನನಗೆ ಸತ್ಯವಲ್ಲ ಕಣ್ಣಲ್ಲಿ ಬರ್ತಾನೆ. ಯಾರು RB Timmapur ಶಿಷ್ಯ ಬರ್ತೀರಾ ಏನೋ ಅದಕ್ಕೆ ಏನೋ ಮುದೋಳಿಗೆ, ಅಯ್ಯೋ ಮಕ್ಕಳಲ್ಲಿ ಈ ತರದ ಬೆದರಿಕೆ ಹಾಕೋ ನನ್ ಮಕ್ಳು ಉಳ್ದ್ರೋಗ್ಬಿಟ್ಟವ್ರಲ್ಲಿ. ಜವಾಬ್ದಾರಿ ಕಾಪಾಡಕ್ಕೆ ನಿನಗೆ ಸಾಧ್ಯ ಇಲ್ಲ ಅಪ್ಪ, ನಿನ್ಗೆ ವಯಸ್ಸಾಗೋಯ್ತು, ಮಂಡಿ ಚಿಪ್ಪಲ್ ತುಪ್ಪ ಸೌದಾಗದೆ, ಬುದ್ಧಿ ಸೌದಾಗದೆ, ಮಿದ್ಲೆಲ್ಲ ಸೌದಾಗ್ಬಿಟ್ಟದೆ ನಿನಗೆ, ನಿನ್ನ ಹಾರ್ಟ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಮಿಡ್ತಾ ಇಲ್ಲ, ದಮ್ಮು ಕಸೆ ಬಂದ್ಬಿಡದೆ ನಿನಗೆ, ಹೋಗ್ ಮೂಲೆಯಲ್ಲಿ ಕೂತ್ಕೊಂಡಿರೋ, ನಾನ್ ದುಡ್ಕೊಂಬತ್ತೀನಿ ತಿನ್ನಿವಂತ ಹಿಂಗಾದ್ರೂ ಹೇಳ್ಬೇಕು ಅವ್ರು. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಬಹಳ ಇಂಪಾರ್ಟೆಂಟ್ ಇದೆ, ಮುಖ್ಯವಾದ ವಿಚಾರಗಳನ್ನ ಹಂಚ್ಕೋಬೇಕಾಗಿದೆ. ಈ ಸರ್ಕಾರದ ನಯವಂಚಕತನ ಮತ್ತು ಒಳ ಮೀಸಲಾತಿಯನ್ನ ಜಾರಿ ಮಾಡದೇ ಇರೋದಕ್ಕೆ ಏನೇನು ಸಬಬುಗಳನ್ನ, ಏನೇನು ಕಾರಣಗಳನ್ನ ಹುಡುಕ್ತಾ ಇದ್ದಾರೆ, ಏನೆಲ್ಲ ಕುತಂತ್ರಗಳು ನಡೀತಾ ಇದೆ, ಮತ್ತೆ ಈ ಹೋರಾಟವನ್ನ ನಾನೀಗ ಬಹಳ ಗಟ್ಟಿಯಾಗಿ ದೃಢ ನಿರ್ಧಾರದಿಂದ ಕ್ರಾಂತಿಕಾರಿ ನಿಲುವಿನಿಂದ ಕೈಗೆತ್ಕೊಂಡಿದ್ದೀನಿ ಅನ್ನೋ ಒಂದು ಕಾರಣಕ್ಕೆ ಬಹಳ ದೊಡ್ಡ ಕುತಂತ್ರವನ್ನ ಮಾಡಿ ನನ್ನ ಮೇಲೆ ಕೇಸ್ಗಳನ್ನ ದಾಖಲಿಸಿ ನನ್ನನ್ನು ಅರೆಸ್ಟ್ ಮಾಡಿ ಬಂಧನದಲ್ಲಿ ಇಡಬೇಕು ಅನ್ನೋ ಪ್ಲಾನ್ ಅನ್ನು ಮಾಡ್ತಾ ಇದ್ದಾರೆ. ಲಕ್ಷ ಸಾರಿ ಹೇಳ್ತೀನಿ, ಕೋಟಿ ಸಾರಿ ಹೇಳ್ತೀನಿ, ಹೋರಾಟದ ಜೀವನಕ್ಕೆ ಬಂದ ಮೇಲೆ ಈ ಕೇಸು, ಬಂಧನ, ಮತ್ತೊಂದು ಮಗದೊಂದು ಈ ತರದ ನಾಲಾಯಕಗಳ ತಂತ್ರಗಳಿಗೆಲ್ಲ ಮುಣಿಯುವಂತ ಮಾತೆ. ಅದ್ರ ಬಗ್ಗೆ ನೋ ಡೌಟ್. ಯಾವನ್ ಎಷ್ಟು ಬೇಕಾದ್ರೂ ಕೇಸ್ ಹಾಕೊಳ್ಳಿ, ಏನ್ ಬೇಕಾದ್ರೂ ಹಾಕೊಳ್ಳಿ. ಯಾಕಂದ್ರೆ ನಾನು ತಪ್ಪೇ ಮಾಡಿರಲ್ಲ, ಯಾವುದೇ ಅಸಂವಿಧಾನಿಕವಾದಂತಹ ಪದಗಳನ್ನ ಉಪಯೋಗಿಸಿರಲ್ಲ. ನಾನು ರೋಷದಿಂದ ನಾನು ಎಚ್ಚರಿಕೆಯನ್ನ ಕೊಡ್ತೀನಿ. ಇವರೇ ಬೂಟ್ ಲಿಕ್ಕರ್ಸ್ ಅನ್ನೋ ಪದ ಉಪಯೋಗಿಸ್ತೀನಿ, ಈಗಲೂ ಹೇಳ್ತೀನಿ, ಯಾರ್ಯಾರಿಗೆ ಹೇಳ್ತೀನಿ ಹೇಳ್ತೀನಿ, ಆಯ್ತಲ್ಲ. ಈ ವಿಚಾರದಿಂದನೇ ಹೋಗೋಣ. ಒಳ ಮೀಸಲಾತಿಯನ್ನ ಜಾರಿಗೆ ತರದೇ ಇರೋದಕ್ಕೆ ಏನೇನೆಲ್ಲ ಕುತಂತ್ರಗಳನ್ನ ಇವರು ಮಾಡ್ತಾ ಇದ್ದಾರೆ ಅಂತಂದ್ರೆ, ಮೊದಲನೇದಾಗಿ ಈಗ ಬಹಳ ಗಟ್ಟಿಯಾಗಿ ಒಳ ಮೀಸಲಾತಿ ಪರವಾಗಿ ಧ್ವನಿ ಎತ್ತೋದಕ್ಕೆ ಹೊರಟಿರುವಂತಹ ನನ್ನ ಮೇಲೆ ಕೇಸ್ ದಾಖಲಿಸಿ ಹಲವಾರು ಕಡೆ ನಾನು ಇಡೀ ಹಿಸ್ಟ್ರಿನೇ ಎಲ್ಲೆಲ್ಲಿ ಏನೇನು ಕೇಸ್ ಆಗಿದೆ, ಏನೇನೆಲ್ಲ ಆಗಿದೆ ಅದೆಲ್ಲವನ್ನು ಕಲೆಕ್ಟ್ ಮಾಡಿ ಒಂದು ಕಂಪ್ಲೇಂಟ್ ಡ್ರಾಫ್ಟ್ ರೆಡಿ ಮಾಡಿ ಕೊಟ್ಟಿದ್ದಾಕ್ ಹೋಗಿದ್ರಂತೆ. ನನ್ನ ಇಡೀ ಹಿಸ್ಟ್ರಿ. ನಾನೇನ್ ಯಾವ್ದಾದ್ರು ಏನೋ ಕಳ್ತನ ಮಾಡಿನೋ, ದರೋಡೆ ಮಾಡಿನೋ, ರೇಪ್ ಮಾಡಿನೋ, ಅದು ಇನ್ಯಾರನೋ ಕೊಲೆ ಮಾಡಿನೋ ಕೇಸ್ಗಳಿದ್ದಿದ್ರೆ ಖಂಡಿತವಾಗ್ಲೂ ನಾನು ಹೆದರ್ಕೋಬೇಕಿತ್ತು. ಜನರಿಗೋಸ್ಕರ ಹೋರಾಟ ಮಾಡಿ ಜೈಲ್ಗೆ ಹೋಗಿದ್ದೀನಿ, ಜನರಿಗೋಸ್ಕರ ಹೋರಾಟ ಮಾಡಿ ಕೇಸ್ಗಳು ಹಾಕ್ಸ್ಕೊಂಡಿದ್ದೀನಿ. I am very much proud of for that. ನಾನು ಯಾವತ್ತಿಗೂ ಕೂಡ ಅದ್ರ ಬಗ್ಗೆ ಬಹಳ ಹೆಮ್ಮೆ ಪಡ್ತೀನಿ ನಾನು, ಯಾಕಂದ್ರೆ ಜನರಿಗೋಸ್ಕರ ಮಾಡಿರೋದು. ಅಂತ ಕೇಸ್ಗಳನ್ನ ಇಟ್ಕೊಂಡು ಇವರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳನ್ನ, ಮಂತ್ರಿಗಳನ್ನ ಅವಾಚ್ಯವಾಗಿ ನಿಂದಿಸ್ತಾರೆ. ಎಸ್, ಅಫ್ಕೋರ್ಸ್ ಈಗಲೂ ಕೂಡ ಅದೇ ಕೆಲಸ ಮಾಡ್ತೀನಿ, ಈಗ ಕಂಟಿನ್ಯೂ ಮಾಡ್ತೀನಿ, ಬಿಡೋದೇ ಇಲ್ಲ. ಯಾವ ಹಸಿದ ಹೊಟ್ಟೆಯ ಅನ್ನವನ್ನ ಕಸಿಯೋದಕ್ಕೆ ಪ್ರಯತ್ನ ಮಾಡ್ತೀರಾ, you bloody fools, rascal. ನಿಮಗೆ ಖಂಡಿತವಾಗ್ಲೂ ನಾನು ಆಗ್ಲೇ ಕೇಳ್ತಾ ಇದ್ದೆ, ನಿಮ್ ಬೂಟ್ ಪಾಲಿಶ್ ಮಾಡ್ಬೇಕೇನ್ರೋ ನಾವು ಸಾಯೋವರೆಗೂ ಅಂತ. ಬೂಟ್ ಪಾಲಿಶ್ ಮಾಡೋದಲ್ಲ, ಬೂಟ್ ಪಾಲಿಶ್ ಮಾಡೋದು ಗೊತ್ತು, ಅದೇ ಬೂಟ್ನ ತೆಗೆದು ನಿಮ್ ತಲೆ ಮೇಲೆ ಇಡೋದು ಗೊತ್ತು, ಎಲ್ಲವೂ ಗೊತ್ತು. ಅದೊಂದು ಕಾರಣಕ್ಕೆ ನೀವು ಕೇಸ್ ಹಾಕ್ಬಿಡ್ತೀರಿ, ಜೈಲ್ಗೆ ಹಾಕ್ಬಿಡ್ತೀರಿ ಅನ್ನೋ ಕಾರಣಕ್ಕೆ ಬಾಯಿ ಮುಚ್ಕೊಂಡು ಕೂತ್ಕೋತೀನಿ ನಾನು ಅಂತ ಏನಾದ್ರು ನೀವು ಬಯಸಿದಿದ್ರೆ, ನಿಮ್ಮಂತ ಅವಿವೇಕಿಗಳು, ನಿಮ್ಮಂತ ಮುಟ್ಟಾಡ್ರು ಯಾವನೂ ಇರಕ್ ಸಾಧ್ಯ ಇಲ್ಲ ಈ ಜಗತ್ತಿನಲ್ಲಿ. ಅದರಲ್ಲೂ ಭಾಸ್ಕರ್ ಪ್ರಸಾದ್ ಅಂತ ಬಿಜಾಪುರದಂತ ಏನೋ ಗಲ್ಬೆನಲ್ಲಿ ಹೋದಾಗ್ಲೇನೆ ಅಲ್ಲಿ ಕೂತಿದ್ದು ಏನೆಲ್ಲ ಬೆದರಿಕೆಗಳು, ಎಷ್ಟೆಲ್ಲ ಕೊಲೆ ಪ್ರಯತ್ನಗಳು, ಐಬಿನಲ್ಲಿ ಮಲಗಿರುವಾಗ ಗನ್ಗಳನ್ನ ಎತ್ಕೊಂಡ್ ಬಂದಿದ್ರು ಶೂಟ್ ಮಾಡಕ್ಕೆ. ಅಂತದ್ದಕ್ಕೇನೆ ನಾನು ಕಚ್ಚೆ ಕಟ್ಟಿದ ಮಗ ಅಲ್ಲ. ಇನ್ನು ನೀವು ಏನೋ ಅವಾಚ್ಯವಾಗಿ ನಿಂದನೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಕೇಸ್ ಹಾಕ್ಬಿಟ್ಟು ಹೊರಗಡೆ ಕಳ್ಸ್ಬಿಟ್ರೆ ನಾನು ಕೇಳ್ತೀನ? ನಾನು ಎಲ್ಲಿರ್ತೀನೋ ಅಲ್ಲಿಂದಾನೆ ಹೋರಾಟ ಮಾಡ್ತೀನಿ. ಬೆಂಕಿ ಎಲ್ಲಿದ್ರು ಸುಡ್ತದೆ, ಅದು ಅದ್ರ ಗುಡನೇ ಸುಡುವಂಥದ್ದು. ಬೆಂಕಿ ಎಲ್ಲಿದ್ರು ತಾನೇ ಮಲ್ಕೊಂಡ್ಬಿಡ್ತದಾ? ಇಲ್ಲ, ಅದು ಎಲ್ಲಿದ್ರು ಸುಡೋದೆ. ಈ ಬೆಂಕಿ ಮುಟ್ಟಕ್ ಬರ್ತೀರ, ಆಯ್ತು, ಓಕೆ, it's okay, ನನ್ನ ವಿಚಾರ ಮಾತಾಡೋದು ಬೇಡ. ಈಗ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಬಗ್ಗೆ ವಿಚಾರ ಬರ್ತೀನಿ ನಾನು. ಏನ್ ಟೆಕ್ನಿಕಲ್ ಅಂತಂದ್ರೆ, ಈಗ ಒಳ ಮೀಸಲಾತಿಯನ್ನ ಜಾರಿ ತರದೆ ನಾವು ಯಾವುದೇ ರೀತಿಯಾದಂತಹ ನೇಮಕಾತಿಗಳನ್ನ ಮಾಡೋದಿಲ್ಲ ಅನ್ನುವಂಥದ್ದು ಕ್ಯಾಬಿನೆಟ್ ಡಿಸಿಷನ್ ಆಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಕ್ಯಾಬಿನೆಟ್ ಡಿಸಿಷನ್ ಘೋಷಣೆ ಮಾಡಿದ್ರು. ಯಾವಾಗ ಅದನ್ನ ನೀವು ಯೋಚನೆ ಮಾಡಬೇಕು. ಕಳೆದ ಸಾರಿಯ ಏನೋ ಬೈ ಎಲೆಕ್ಷನ್ ನಡೀತಲ್ಲ, ಆಗ ಸಂಡೂರಿನಲ್ಲಿ ಅಲ್ಲಿ ಎಲ್ಲ ಒಳ ಮೀಸಲಾತಿ ಹೋರಾಟಗಾರರು ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ಗೆ ವೋಟ್ ಹಾಕೋದಿಲ್ಲ, ಯಾಕಂದ್ರೆ ಒಳ ಮೀಸಲಾತಿ ಜಾರಿ ತರದೆ ಇವರು ಮೋಸ ಮಾಡ್ತಾ ಇದ್ದಾರೆ, ಮೋಸಗಾರರು, ನಾವು ನೋಟವನ್ನ ಆಯ್ಕೆ ಮಾಡ್ತೀವಿ ಅನ್ನುವಂಥದ್ದು ಎಚ್ಚರಿಕೆಯನ್ನ ಕೊಟ್ಟಾಗ ಅಲ್ಲಿಗೆ ದಂಡು ದಂಡಾಗಿ ಕಾಂಗ್ರೆಸ್ಸಿನ SC ಸಮುದಾಯದ ಏನು ರಾಜಕಾರಣಿಗಳು ಅಲ್ಲಿಗೆ ಓಡೋಗಿ ಸಂಡೂರಿಗೆ, ಇಲ್ಲ ನಾವು ಏನೋ ಈ ಎಲೆಕ್ಷನ್ ಮುಗಿತಿದ್ದಾಗೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅನ್ನೋ ಪ್ರೆಸ್ ಮೀಟ್ ಅನ್ನ HC ಮಹಾದೇವಪ್ಪನವರಿಂದ ಮಾಡಿಸಿ ಮತ್ತೆ ಒಂದು ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಒಳ ಮೀಸಲಾತಿ ಜಾರಿ ಆಗೋವರೆಗೂ ಕೂಡ ನಾವು ಮತ್ತೆ ಯಾವುದೇ ನೇಮಕಾತಿಯನ್ನ ಮಾಡೋದಿಲ್ಲ ಅನ್ನುವಂತಹ ಒಂದು ಮಾತನ್ನ ಕೊಟ್ಟಿದ್ರು. ಆದ್ರೆ ಈ ನಯವಂಚಕರು ಈಗ ಒಳ ಮೀಸಲಾತಿ ಜಾರಿ ಆಗದೇ ಇದ್ರೂ ಪರವಾಗಿಲ್ಲ, ನಾವು ಏನೋ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಿ ಬಿಡ್ತೀವಿ ಅನ್ನುವಂತಹ ಒಂದು ಪ್ರಯತ್ನವನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಅದಕ್ಕೆ ಅವ್ರು ಕಾರಣ ಕೊಡ್ತಾ ಇರೋದು ಈಗ ಏನು ಅಂತಂದ್ರೆ, ಈಗ ಒಳ ಮೀಸಲಾತಿಗಳನ್ನ ಇಲ್ಲದೆ ಬ್ಯಾಕ್ಲಾಗ್ ತುಂಬೋದಕ್ಕೆ ಹೊರಟಿರುವಂತಹ ಸರ್ಕಾರವನ್ನ ಏನ್ ಎಚ್ಚರಿಸೋದಕ್ಕೆ ನಾವು ಶುರು ಮಾಡಿದ ಕೂಡಲೇ ಇವರೀಗ ಕಾರಣ ಕೊಡ್ತಾ ಇರೋದು ಏನು ಅಂತಂದ್ರೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಇದೆ ನಮಗೆ, ಅದ್ರ ಒಂದು ಭಯ ಇದೆ. ಯಾಕೆ ಅಂತಂದ್ರೆ ಯಾವುದೋ ಒಂದು ಪ್ರಕರಣದಲ್ಲಿ ಹೈಕೋರ್ಟ್ ಆರ್ಡರ್ ಮಾಡಿದೆ, ನೀವು ಬ್ಯಾಕ್ಲಾಗ್ ಹುದ್ದೆಗಳನ್ನ ಇಂತಿಷ್ಟು ಸಮಯದಲ್ಲಿ ತುಂಬಲೇಬೇಕು, ತುಂಬದೆ ಹೋದ್ರೆ ನಿಮ್ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅನ್ನುವಂತಹ ಒಂದು ಒತ್ತಾಯ ನಮ್ಮ ಮೇಲಿದೆ, ಎಚ್ಚರಿಕೆ ನಮ್ಮ ಮೇಲಿದೆ, ಅಪಾಯ ಇದೆ ನಮಗೆ, ಹಾಗಾಗಿ ನಾವು ಅದನ್ನು ತುಂಬಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನುವಂತಹ ಒಂದು ಸುಳ್ಳನ್ನ HC Mahadevappa and team ಅವರ ಏನು ಅಧಿಕಾರಿ ವರ್ಗ, ಮಣಿವಣ್ಣನವರು ಇರ್ಬೋದು ಅಥವಾ ಇನ್ಯಾರೇ ಇರ್ಬೋದು, ಇವ್ರು ಇರ್ಬೋದು, ಈ ಒಂದು ಸುಳ್ಳನ್ನು ಹೇಳ್ತಾ ಇದ್ದಾರೆ. ಕಂಟೆಂಪ್ಟ್ ಆಫ್ ಕೋರ್ಟ್ ಇದೆ, ಹಾಗಾಗಿ ಒಳ ಮೀಸಲಾತಿ ಇಲ್ಲದೆ ಇದ್ರು ಕೂಡ ನಾವು ಈ ಉದ್ಯೋಗಗಳನ್ನ ತುಂಬಲೇಬೇಕು ಅಂತ. ಈಗ ನಾನು ಹೇಳ್ಕೊಡ್ತೀನಿ ಇವರಿಗೆ ಕಾನೂನು ಅಂದ್ರೆ ಏನು ಅಂತ ಇವ್ರಿಗೆ ಹೇಳ್ಕೊಡ್ತೀನಿ. ಮೊದಲನೇ ಪಾಯಿಂಟ್ ಏನು ಅಂತಂದ್ರೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನುವಂತಹ ಏನು ಸಂಗತಿ ನಡೀತಲ್ಲ, ಕೋರ್ಟ್ ಯಾವ್ದೋ ಪ್ರಕರಣದಲ್ಲಿ ಏನೋ ಒಂದು ಇಂತಿಷ್ಟು ದಿನಗಳಲ್ಲಿ ನೀವು ಬ್ಯಾಕ್ಲಾಗ್ ಗಳನ್ನ ತುಂಬಬೇಕು ಅಂತ ಆರ್ಡರ್ ಮಾಡ್ತಲ್ಲ, ಆಗ ಸುಪ್ರೀಂ ಕೋರ್ಟ್ ನಿಂದ ಒಳ ಮೀಸಲಾತಿಯನ್ನ ರಾಜ್ಯಗಳೇ ಜಾರಿಗೆ ತರೋದಕ್ಕೆ ಅಧಿಕಾರ ಇದೆ ಅನ್ನುವಂಥದ ಒಂದು ಆರ್ಡರ್ ಬಂದಿರಲಿಲ್ಲ. ಸೊ ಈಗ HC ಮಹದೇವಪ್ಪನವ್ರು ಏನ್ ಹೇಳ್ತಾ ಇದಾರಲ್ಲ, ನಾವು ಏನೋ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಬ್ಯಾಕ್ಲಾಗ್ ಗಳನ್ನ ತುಂಬಲೇಬೇಕು, ಇದರ ಅಪಾಯ ಇದೆ, ನಾವು ಶಿಕ್ಷೆಗೊಳಗಾಗ್ತೀವಿ ಅಂತ ಏನ್ ನಾಟಕಗಳನ್ನ ಆಡ್ತಾ ಇದಾರಲ್ಲ, ಇವರು ಕೋರ್ಟ್ಗೆ ಒಂದು ಅಫಿಡವಿಟ್ ಅನ್ನು ಸಬ್ಮಿಟ್ ಮಾಡಬೇಕು, ನೀವು ಬ್ಯಾಕ್ಲಾಗ್ ಗಳನ್ನ ಇಂತಿಷ್ಟು ದಿವಸಗಳಲ್ಲಿ ತುಂಬಲೇಬೇಕು ಅನ್ನುವಂತ ಏನು ಆದೇಶವನ್ನು ನೀಡಿದಿರಲ್ಲ, ಆಗ ಸುಪ್ರೀಂ ಕೋರ್ಟ್ ನಲ್ಲಿ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ರಾಜ್ಯಗಳಿಗೆ ಅಧಿಕಾರ ನೀಡುವಂತಹ ಒಂದು ಆರ್ಡರ್ ಬಂದಿರಲಿಲ್ಲ, ಈಗ ಬಂದಿದೆ. ಮತ್ತೆ ನಾವು ಕ್ಯಾಬಿನೆಟ್ ಡಿಸಿಷನ್ ಮಾಡಿದ್ದೀವಿ, ಒಳ ಮೀಸಲಾತಿಯನ್ನು ಜಾರಿಗೆ ತರೋದಕ್ಕೆ ತರದೇನೆ ನಾವು ಏನು ಉದ್ಯೋಗಗಳನ್ನ ತುಂಬೋದಿಲ್ಲ. At the same time within a 2 or 3 month Nagamohan Das ಒಂದು ಸಮಿತಿಯನ್ನ, ಆಯೋಗವನ್ನ ರಚನೆ ಮಾಡಿದ್ದೀವಿ. ಅವರು ನಮಗೆ ಒಂದಷ್ಟು ಮಾಹಿತಿಗಳನ್ನ, ವರದಿಗಳನ್ನ ಸಲ್ಲಿಕೆ ಮಾಡ್ತಾರೆ, ದತ್ತಾಂಶವನ್ನ ನೀಡ್ತಾರೆ. 2-3 ತಿಂಗಳಲ್ಲಿ ನಾವು ಇದನ್ನು ಜಾರಿಗೆ ತರ್ತೀವಿ ಅಂತ ಒಂದು ಅಫಿಡವಿಟ್ ಹಾಕಿ ಕೋರ್ಟ್ ಇಂದ ಮಾಡೋದಕ್ಕೆ ಸಾಧ್ಯತೆ ಇದೆ. ಇದಕ್ಕೆ ಒತ್ತು ಕೊಡುವಂತಹ ಅಥವಾ ಇಂಬು ಕೊಡುವಂತಹ ಒಂದು ಎರಡು ಉದಾಹರಣೆ ಹೇಳ್ತೀನಿ. Karnataka ರಾಜ್ಯದಾದ್ಯಂತಹ ZP ಮತ್ತು TP ಏನ್ ಎಲೆಕ್ಷನ್ಗಳಿದಾವಲ್ಲ, ಅದನ್ನ ನೀವು ನಡೆಸಬೇಕು, ಯಾಕೆ ಹಿಂಗೆ ನೀವು ಅಧಿಕಾರವನ್ನ ದುರುಪಯೋಗ ಮಾಡ್ತಾ ಇದ್ದೀರಿ ಅಂತ ಹೈಕೋರ್ಟ್ ಎಷ್ಟು ಸಾರಿ ಚೀಮಾರಿ ಹಾಕಿಲ್ಲ ಈ ರಾಜ್ಯ ಸರ್ಕಾರಕ್ಕೆ? ಅದೆಲ್ಲ ಕಂಟೆಂಪ್ಟ್ ಆಫ್ ಕೋರ್ಟ್ ಅಲ್ವಾ? ಹಾಗಾದ್ರೆ ZP TP election ನಡೆಸ್ಬಿಟ್ರ ನೀವು? ಏನ್ ಕೋರ್ಟ್ ಅವ್ರು ಬಂದ್ಬಿಟ್ಟು ನಿಮ್ಗೆ ಕುತ್ತಿಗೆಗೆ ನೇಣ ಎಳೆದ್ಬಿಟ್ರ? ಎಷ್ಟು ಸಾರಿ ಆರ್ಡರ್ ಮಾಡಿಲ್ಲ ನಿಮ್ಗೆ? ಎಷ್ಟು ಸಾರಿ ಎಚ್ಚರಿಕೆ ಕೊಟ್ಟಿಲ್ಲ TP ZP ನಡೆಸಲೇಬೇಕು, ಇಲ್ಲಾಂದ್ರೆ ಸರ್ಕಾರದ ಮೇಲೆ ಉಗ್ರ ಕ್ರಮ ತಗೋಬೇಕು ಅಂತ? ಪ್ರತಿಯೊಂದಕ್ಕೂ ಏನೋ ಒಂದು ಕಾರಣಗಳನ್ನ ಕೊಟ್ಟು ನೀವು ಚುನಾವಣೆಗಳನ್ನ ಮುಂದೆ ತಳ್ಕೊಂಡು ಬಂದಿದ್ದೀರಿ ಅಲ್ವಾ? ಅವಾಗಿದ್ದಂತಹ ಜಾಣತನ, ಆಗಿದ್ದಂತಹ ನಿಮ್ಮ ಬದ್ಧತೆ, ಆಗಿದ್ದಂತಹ ನಿಮ್ಮ ಪ್ರಾಮಾಣಿಕತೆ, ಆಗ ನಿಮಗಿದ್ದಂತಹ ಕಾನೂನಿನ ಅರಿವು, ಇವೆಲ್ಲವೂ ಕೂಡ ನೀವು ಈಗ ಬ್ಲಡಿ ಫೂಲ್ಸ್ ಅಂತಾನೆ ಬೈಬೇಕಾಗ್ತದೆ. ಒಳ ಮೀಸಲಾತಿ ವಿಚಾರಕ್ಕೆ ನಿಮ್ಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಡ್ಡ ಆಗ್ಬಿಡ್ತಾ? ಅಫಿಡವಿಟ್ ಹಾಕಕ್ಕಾಗಲ್ವಾ ನಿಮ್ ಕೈನಲ್ಲಿ? ಹಾಗೆ BBMP election ಮುಗಿದೋಗಿ 8-9 ವರ್ಷ ಕಳೀತಾ ಬಂತು, ಇಲ್ಲಿವರೆಗೂ ಆ ಎಲೆಕ್ಷನ್ ಕಂಡಕ್ಟ್ ಮಾಡಕ್ಕಾಗ್ತಾ ಇಲ್ಲ. ಅದೆಷ್ಟು ಸಾರಿ ಚುನಾವಣಾ ಆಯೋಗ ನಿಮ್ಗೆ ಪತ್ರಗಳನ್ನ ಬರೆದಿದೆ, ಅದೆಷ್ಟು ಸಾರಿ ಹೈಕೋರ್ಟ್ ನಿಮ್ಗೆ ಹೇಳಿದೆ, ಅಂತಿಮ ಗಡುವುಗಳನ್ನ ಅದೆಷ್ಟು ಸಾರಿ ಕೊಟ್ಟಿದೆ. ಆಗೆಲ್ಲ ನೀವು ಅಫಿಡವಿಟ್ಗಳನ್ನ ಹಾಕಿ ಚುನಾವಣೆಗಳನ್ನ ಮುಂದೂಡ್ಕೊಂಡೇ ಬಂದಿದ್ದೀರಿ. ಈಗ ಒಳ ಮೀಸಲಾತಿಯ ದತ್ತಾಂಶ ಕಂಪ್ಲೀಟ್ ಆಗಿ ಸಂಗ್ರಹ ಆಗೋವರೆಗೂ ಕೂಡ ನೀವು ಅದನ್ನ ಸ್ವಲ್ಪ ತಳ್ಳಕ್ಕಾಗಲ್ಲ ಅಂತಂದ್ರೆ ಹೆಂಗದು ಹೆಂಗ್ ಸಾಧ್ಯ? BBMP election ನಡಿಲೇಬೇಕು ಅಂತ ಕೋರ್ಟ್ 100 ಸಾರಿ ನಿಮ್ಗೆ ಚೀಮಾರಿ ಹಾಕಿದ್ರು ಕೂಡ ಅಫಿಡವಿಟ್ ಕಂಡು ಹಾಕೊಂಡ್ರೆ ಮುಂದೆ ತಳ್ಕೊಂಡು ಹೋಗ್ತಾನೆ ಇದ್ದೀರಿ, ಕಾರಣಗಳನ್ನ ಕೊಡ್ತಾನೆ ಇದ್ದೀರಿ. ಯಾವ ಕಂಟೆಂಪ್ಟ್ ಆಫ್ ಕೋರ್ಟ್ ಕೂಡ ನಿಮ್ಗೆ ಎಫೆಕ್ಟ್ ಮಾಡ್ಲಿಲ್ಲ. TPZP election ನಡೆಸಲೇಬೇಕು ಅಂತ ಹೈಕೋರ್ಟ್ಗಳು ಎಷ್ಟೋ ಸಾರಿ ನಿಮ್ಗೆ ಚೀಮಾರಿ ಹಾಕಿದ್ರು ಕೂಡ ಅಫಿಡವಿಟ್ ಕಂಡು ಹಾಕೊಂಡು ಮುಂದ್ಗಡೆ ಹೋಗ್ತಾ ಇದ್ರಿ. ಆಗ ಯಾವುದೇ ನಿಮ್ಗೆ ಕಾನೂನು ತೊಡಕಾಗ್ಲಿಲ್ಲ, ಯಾವುದೇ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ಲಿಲ್ಲ, ಯಾವ ಕುತ್ತಿಗೆಗೆ ನೇಣು ಬೇಗ ಬೀಳಲಿಲ್ಲ. ಒಳ ಮೀಸಲಾತಿ ವಿಚಾರಕ್ಕೆ ಬಂದು ಕೂಡ್ಲೇನೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತೆ. ಯಾವ್ದೋ ಒಂದು ಆದೇಶ ಇದೆ, ಇಂತಿಷ್ಟು ದಿವಸದಲ್ಲಿ ನಾವು ಉದ್ಯೋಗಗಳನ್ನ ತುಂಬು ಬಿಡಬೇಕು, ಇಂತಿಷ್ಟು ದಿವಸಗಳಲ್ಲಿ ಉದ್ಯೋಗಗಳನ್ನ ತುಂಬು ಬಿಡಬೇಕು ಅನ್ನುವಂತಹ ಕಾಳಜಿ ನಿಮ್ಗೆ ಇದ್ದಿದ್ದೇ ಆಗಿದ್ದಿದ್ರೆ, ನಿಮಗೆ ಆ ಕಾಳಜಿ ಇರೋದೇ ಆಗಿದ್ದಿದ್ರೆ 2 ತಿಂಗಳು ಆಯ್ತಲ್ಲ, 3 ತಿಂಗಳು ಆಯ್ತಲ್ಲ, 3 ತಿಂಗಳೊಳಗಡೆ ನೀವು ದತ್ತಾಂಶಗಳನ್ನ ಸಂಗ್ರಹ ಮಾಡ್ಬಿಟ್ಟು ನೀವು ಏನು ಒಳ ಮೀಸಲಾತಿ ಜಾರಿ ತರಬೇಡಿ ಅಂತ ಯಾರಾದ್ರೂ ನಿಮಗೆ ಏನೋ ಅಡ್ಡ ಹಾಕಿದ್ರ? ನಿಮ್ಗೆ ನಿಮ್ ನಾಲ್ಗೆ ನಿರ್ದಿದ್ರ ಹೇಳಿ? ಇಷ್ಟು ವಿಚಾರವನ್ನ ಏನೋ ತುಂಬಾ ಸಾಫ್ಟ್ ಆಗಿ ಮಾತಾಡಿ, ನೀವು ಸ್ವಲ್ಪ ಅವ್ರಿಗೆ ಲಿನಿಯನ್ಸ್ ಕೊಡಿ, ಒಂದಿಷ್ಟು ನಮ್ಮವರು ತಮ್ಮವರು ಅನ್ನುವಂತಹ ಒಂದು ಇದನ್ನು ಉಳಿಸ್ಕೊಳ್ಳಿ, ಮೆತ್ತಗ್ ಮಾತಾಡಿ. ಯಾಕಷ್ಟು ರ್ಯಾಶ್ ಆಗ್ತೀರಿ? ಏ ಇಡಿಯಟ್ಗಳ, ಕಳೆದ 35 ವರ್ಷಗಳಿಂದ ಮೆತ್ತಿಗೆ ಕಂಡ್ರಯ್ಯ ಮಾತಾಡಿರೋದು. ಕಳೆದ 35 ವರ್ಷಗಳಿಂದ ಏನಾದ್ರು ಬೂಟ ಕೊಡ್ತಿದ್ವಾ? ಇಲ್ಲ. ಏನ್ ಕತ್ತಿ ಹಿಡ್ಕೊಂಡ್ ಬಂದಿದ್ವಾ? ಇಲ್ಲ. ಯಾರ ಮನೆಯನ್ನ ಹಾಳು ಮಾಡಿದ್ವಾ? ಇಲ್ಲ. ಕಳೆದ 35 ವರ್ಷಗಳಿಂದ ಯಾರ ವಿರುದ್ಧನಾದ್ರೂ ಬಹಳ ಆಕ್ರೋಶನೋ ಅಥವಾ ಏನೋ ಅವಾಚ್ಯವನೋ ಇನ್ನೇನೋ ಅಸಭ್ಯನೋ ಅಸಂವಿಧಾನಿಕವಾದಂತ ನಡವಳಿಕೆನೋ ಏನಾದ್ರು ತೋರಿಸಿದ್ವಾ? ಇಲ್ಲ. ಕಳೆದ 35 ವರ್ಷಗಳಿಂದ ಕೂಡಿ ಬಾಳುವಂತಹ ಮಾತುಗಳನ್ನೇ ಮಾತಾಡ್ಕೊಂಡು ಬಂದ್ ಸಂವಾದ ಮಾಡೋಣ, ಸಂವಹನ ನಡೆಸೋಣ, ಎಲ್ಲ ಏನೋ ಕೂಡಿಕೊಳ್ಳುವಿಕೆ ಸಂಬಂಧ ಎಲ್ಲವನ್ನೂ ಮಾಡಿದ್ದು 35 ವರ್ಷದಿಂದ. ಇಷ್ಟಾದ್ರೂ ಕೂಡ ಅದನ್ನ ಜಾರಿಗೆ ತರೋದಕ್ಕೆ ಹಲವಾರು ನಾಟಕಗಳನ್ನ ಮಾತಾಡ್ತೀರಿ ಅಂತಂದ್ರೆ ಏನು ಕೈ ಕಟ್ಕೊಂಡು ಕೂತ್ಕೊಳ್ಳೋದಕ್ಕೆ ರಣೆ ಹಿಡಿಗಳ ಎಲ್ಲರೂ ತಾಯಿ ಹಾಲು ಕುಡ್ದೆ ತನ ಹುಟ್ಟಿರೋದು. ಕೋಪ ಬರೋದಿಲ್ವಾ? ಒಳ ಮೀಸಲಾತಿಯನ್ನ ಜಾರಿಗೆ ತರದೆ ನಾವು ಬ್ಯಾಕ್ಲಾಗ್ ಅನ್ನ ತುಂಬಕ್ಕೆ ಹೋಗ್ತೀವಿ ಅಂತ ನೀವು ಆರ್ಡರ್ ಪಾಸ್ ಮಾಡೋದಕ್ಕೆ ಹೊರಟ್ರೆ ಪ್ರಯತ್ನ ಮಾಡಿದ್ರು ಕೂಡ ಆಗಲೂ ಕೂಡ ಕೈ ಕಾಲು ಕುಟ್ಕೊಂಡು ಏನು ಕೂತ್ಕೊಳ್ಳೋದಕ್ಕೆ ಇಲ್ಲ ನಾ ತಾಯಿ ಹಾಲು ಕುಡಿದು ಹುಟ್ಟಿರೋದು ಅಂತಂದ್ರ ಅಥವಾ ನಾಯಿ ಹುಚ್ಚ ಕುಡಿದು ಬದುಕಿರೋದು ಅಂತ ತಿಳ್ಕೊಂಡಿದ್ದೀರಾ? You bloody fools. ಕಾನೂನು ನಿಮ್ಮಪ್ಪದಿರೋ ನಿಮಗ್ ಮಾತ್ರ ಕಲ್ಸಿರುವಂತದ್ದಲ್ಲ, ಕಾನೂನು ನಮಗೂ ಗೊತ್ತಿದೆ. ಕಾನೂನಿನ ಏನೋ ಯಾವ್ಯಾವ ಸಂದರ್ಭದ ಯಾವ್ಯಾವ ಅಡೆತಡೆಗಳು ಏನೋ, ಅದನ್ನ ಹೇಗೆ ನಿವಾರಣೆಗಳು ಅದೆಷ್ಟು ಮಾಡಬೇಕು ಎಲ್ಲವೂ ನಮಗೆ ಗೊತ್ತು. 2000ನೇ ಇಸ್ವಿಯಿಂದ 2025 ಆಯ್ತು. 25 ವರ್ಷಗಳಲ್ಲಿ ಬ್ಯಾಕ್ಲಾಗ್ ತುಂಬೋದಕ್ಕೆ ನಿಮಗೆ ತಡಿ ಇರಲಿಲ್ಲ. ಆಗೆಲ್ಲ ಎಷ್ಟು ಕಾಳಜಿಯಿಂದ ಎಷ್ಟು ಏನೋ ಕಳಕಳಿಯಿಂದ ಒಳ್ಳೆ ಮಾತಲ್ಲೇ ಮಾತಾಡಿದೀವಲ್ವಾ ತುಂಬಿ ಅಂತ. ಆಗ ತುಂಬೋದಕ್ಕೆ ನಿಮ್ ಕೈಲಿ ಅವಕಾಶ ಇರಲಿಲ್ಲ. ಈಗ ಇನ್ನು 2-3 ತಿಂಗಳಲ್ಲಿ ಆರ್ಡರ್ ತಗೊಂಡು ಏನೋ ಸಾರಿ ದತ್ತಾಂಶ ತಗೊಂಡು ನೀವು ಒಳಮೀಸಲಾತಿಗೆ ಆರ್ಡರ್ ಮಾಡ್ತೀವಿ ಅನ್ನುವಾಗ ಅದನ್ನ ತಡೆದು ತುಂಬುವಂತದ್ದು ಅರ್ಜೆಂಟ್ ಏನಿದೆ ನಿಮಗೆ? ಏನ್ ಅಲ್ಲ, ನಿಮ್ಮ ಅಪ್ತಿರ್ ಮನೆ ಆಸ್ತಿ ಆಗಿದ್ರೆ ನಿಮ್ ಇಷ್ಟ ಬಂದಂಗ್ ಮಾಡ್ರಪ್ಪ. ನಿಮ್ಮ ಅಪ್ತಿರ್ ಮನೆ ಆಸ್ತಿ ಆಗಿದ್ರೆ ನಿಮ್ ಇಷ್ಟ ಬಂದಂಗ್ ಮಾಡಿ, ಯಾವನೂ ಕೂಡ ನಿಮ್ಮನ್ನು ತಡೆಯೋದಿಲ್ಲ. ನಿಮ್ಮ ಅಪ್ತಿರ್ ಮನೆ ಆಸ್ತಿ ಅಲ್ಲ ಇದು. ಸಿದ್ದರಾಮಯ್ಯನವರ ಬೆಂಬಲಿಗರು ನಮ್ಗೆ ಹೇಳಿದ್ದೇನು ಅಂತಂದ್ರೆ, ಇಲ್ಲ ಅದು ಸಿದ್ದರಾಮಯ್ಯನವರಿಗೆ ಗೊತ್ತಿರೋದಿಲ್ಲ ಕ್ಯಾಬಿನೆಟ್ ಬರುವಂತ ವಿಚಾರ, ಅವರು ತಂದು ಬಿಟ್ಟಿರ್ತಾರೆ, ಯಾರು ಮಿನಿಸ್ಟರ್ ತಂದು ಬಿಟ್ಟಿರ್ತಾರೆ, ಸೆಕ್ರೆಟರಿ ಮಿನಿಸ್ಟರ್ಗೆ ಗೊತ್ತಿಲ್ವಂತೆ, ಮಿನಿಸ್ಟರ್ಗಳಿಗೆ ಗೊತ್ತಿಲ್ವಂತೆ, ಸೆಕ್ರೆಟರಿಗಳು ತಂದು ಬಿಡ್ತಾರಂತೆ. ಅಲ್ಲಿ ಯಾವನಾದ್ರೂ ಏನೋ ನಾಲ್ಕು ಅಕ್ಷರ ಜ್ಞಾನ ಇರೋದಿಲ್ವಲ್ಲ, ತಲೆಯಲ್ಲಿ ಲದ್ದಿ ತುಂಬಿಕೊಂಡಿರ್ತಾನಲ್ಲ, ಅವ್ರಿಗೆ ಹೇಳ್ರಿ ಈ ಕತೆಗಳನ್ನೆಲ್ಲ. ದಿನ ಬೆಳಗಾದ್ರೆ ಕಾನೂನು ಪುಸ್ತಕ ಕೊಡೋದು ಅಂತ ನಮ್ಮ ಹತ್ರ ಹೇಳಕ್ ಬರ್ಬೇಡ್ರಿ ಈ ಕತೆಗಳನ್ನ, ಇದೆಲ್ಲ ಹೇಳಕ್ ಬರಬಾರ್ದು. ಸಿದ್ದರಾಮಯ್ಯನವ್ರಿಗೆ ಗೊತ್ತಿರಲ್ವಂತೆ ಆ ಪ್ರೊಸೀಜರ್ ಹೆಂಗಿರುತ್ತೆ ಅಂತ ನಾನು ಹೇಳ್ತೀನಿ. ಒಂದು ಕ್ಯಾಬಿನೆಟ್ ಕಂಡಕ್ಟ್ ಆಗೋದಕ್ಕೆ ನಡೆಯುವಂತ ಕ್ರಮಗಳೇನಿರ್ತದೆ ಅಂತ ನಾನು ಹೇಳ್ತೀನಿ. ಏನು ಕ್ಯಾಬಿನೆಟ್ ಡೇಟ್ ಅನ್ನ ಇಂತಿಷ್ಟು ದಿವಸದಲ್ಲಿ ನಡೆಸಬೇಕು ಅನ್ನುವಂಥದ್ದು ಒಂದು ನಿರ್ಧಾರ ಆದ್ಮೇಲೆ ಅಲ್ಲಿಗೆ ಸಬ್ಜೆಕ್ಟ್ಸ್ ಗಳನ್ನ ಮಂಡಿಸುವಂತ ಜವಾಬ್ದಾರಿ ಯಾರ್ದಿರ್ತದೆ ಅಂತಂದ್ರೆ CS, chief secretary, ಸರ್ಕಾರದ ಮುಖ್ಯ ಕಾರ್ಯದರ್ಶಿ. ಕ್ಯಾಬಿನೆಟ್ ಅಲ್ಲಿ ಏನೇನೆಲ್ಲ ಚರ್ಚೆಗಳಾಗಬೇಕು ಅನ್ನೋ ವಿಷಯಗಳನ್ನ ತರುವಂತ ಜವಾಬ್ದಾರಿ ಚೀಫ್ ಸೆಕ್ರೆಟರಿ. ಈ ಚೀಫ್ ಸೆಕ್ರೆಟರಿ ಎಲ್ಲ ವಿಚಾರಗಳನ್ನ ಯಾವ್ಯಾವ ಸಬ್ಜೆಕ್ಟ್ ಮೇಲೆ ನಾವು ಕ್ಯಾಬಿನೆಟ್ ಚರ್ಚೆ ಆಗ್ಬೇಕು ಅಂತ ಯಾರಿಂದ ತಗೋತಾರೆ? ಡಿಪಾರ್ಟ್ಮೆಂಟ್ ಇನ್ನ ಪ್ರಿನ್ಸಿಪಲ್ ಸೆಕ್ರೆಟರಿಗಳಿಂದ ತಗೋತಾರೆ. ನಮಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಿ? ಒಂದೇ ಒಂದ್ಸಾರಿ MLA ಆಗಿ ಶಾಸಕನಾಗಿ ಒಳಗಡೆ ಬರಲಿ, ನಿಮ್ ಚಡ್ಡಿಗಳನ್ನ ಹೆಂಗ್ ಉತ್ತರಿಸೋದು ಅಂತ ತೋರಿಸ್ಕೊಡ್ತೀನಿ. ಈ Karnataka ದಲ್ಲಿ ಈ ರಣಹೇಡಿಗಳು ಕೂತಿದಾರಲ್ಲ, KH Muniyappa, RB Timmapur, ಇಂಥವ್ರು ರಣಹೇಡಿಗಳು ಕೂತಿದಾರಲ್ಲ, ಸಮಾಜಕ್ಕೆ ದ್ರೋಹ ಮಾಡ್ತಂತ ಮಾತೃದ್ರೋಹಿಗಳು ಇದಾರಲ್ಲ, ಅವರೆಲ್ಲ ಮಾಡ್ತಿದ್ದಂತ ಅಯೋಗ್ಯತನ ಏನು ನಿಜವಾಗ್ಲೂ ಮಾಡ್ಬೇಕಾಗಿದೆ ಅಂತ ನಾನು ತೋರಿಸ್ಕೊಡ್ತೀನಿ ಒಂದ್ಸಾಲಿ. ಈ ಕೇಳಿಸ್ಕೊಳ್ಳಿ. CS ಕ್ಯಾಬಿನೆಟ್ಗೆ ವಿಚಾರಗಳನ್ನ ಮಂಡಿಸಬೇಕಾಗ್ತದೆ. ಅದೆಲ್ಲಿಂದ ಎಲ್ಲಾ ಡಿಪಾರ್ಟ್ಮೆಂಟ್ ಮಾಹಿತಿ ಏನ್ CS ಹತ್ರ ಇರ್ತಾ ಇಲ್ಲ, ಪ್ರಿನ್ಸಿಪಲ್ ಸೆಕ್ರೆಟರಿಗಳಿಂದ ತರಿಸ್ತಾರೆ. ಪ್ರಿನ್ಸಿಪಲ್ ಸೆಕ್ರೆಟರಿಗಳು, ನೀವು ಯೋಚನೆ ಮಾಡಿ, ಆ ಇಲಾಖೆಯ ಮುಖ್ಯಸ್ಥ, ಆ ಇಲಾಖೆಯ ಅಧಿಕಾರಿ ಯಾರು? ಸಚಿವ. ಆ ಸಚಿವರಿಗೆ ಯಾವ್ಯಾವ ಸಬ್ಜೆಕ್ಟ್ ನ ತಗೋಬೇಕು ಅಂತ ಮಂಡಿಸಿ ಅವರ ಅಪ್ರೂವಲ್ ತಗೊಳ್ಳದೆ ಸೆಕ್ರೆಟರಿಗಳು, ಪ್ರಿನ್ಸಿಪಲ್ ಸೆಕ್ರೆಟರಿಗಳು CS ಗೆ ಸಬ್ಜೆಕ್ಟ್ ತಗೊಂಡೋಗ್ಬಿಡ್ತಾರ? ತಗೊಂಡೋಗ್ತಾರ? ಸಾಧ್ಯನೇ ಅದಾಗಲ್ಲ. ಯಾಕೆ ಇದೆಷ್ಟು ಸುಳ್ಳು ಅಂತ ಹೇಳ್ತೀನಿ. SC ಮಹಾದೇವಪ್ಪನವರು ಈ ಹಿಂದೆ ಪ್ರಬುದ್ಧ ಸ್ಕೀಮು ಕ್ಯಾನ್ಸಲ್ ಆದಾಗ ಏನೋ ಮಣಿವಣ್ಣನವರು it's a waste of money ಅನ್ನುವಂತ ಏನು ವರ್ಡ್ ಅನ್ನು ಉಪಯೋಗಿಸಿ, ಏನು ಇವ್ರು ತಾತನ ಮನೆ ತಂದ್ಕೊಡ್ತಾರೆ ದುಡ್ಡು, ಸರ್ಕಾರ ದುಡ್ಡು, ತೆರಿಗೆ ದುಡ್ಡು, it's a waste of money, Prabuddha scheme ಬೇಕಾಗಿಲ್ಲ ದುಡ್ಡು ಅಂತ ಕ್ಯಾನ್ಸಲ್ ಮಾಡಿದಾಗ, ಇದೇ ಪ್ರಬುದ್ಧ ಸ್ಕೀಮ್ ಅಂತಂದ್ರೆ ದಲಿತ ಸಮುದಾಯದ ಅಂದ್ರೆ SC ST ಮಕ್ಕಳು ವಿದೇಶಗಳಲ್ಲಿ ಯೂನಿವರ್ಸಿಟಿಗಳಿಗೆ ಹೋಗಿ ವ್ಯಾಸಂಗ ಮಾಡುವಂತ ಒಂದು ಸ್ಕೀಮ್. ಅದು ರದ್ದು ಮಾಡಿದಾಗ ಇದೇ ಇಲಾಖೆಯ ಸಚಿವ HC ಮಹದೇವಪ್ಪರನ್ನ ಹೋರಾಟಗಾರರು ಕೇಳಿದಾಗ, ಇಲ್ಲ ಅದ್ರ ಬಗ್ಗೆ ನನಗೆ ಮಾಹಿತಿನೇ ಇಲ್ಲ. ಯಾವನಾದ್ರೂ ಬೀದಿನಲ್ಲಿ ಏನೋ ಗೆಜ್ಜೆ ಕಟ್ಕೊಂಡು ಕುಣಿತಿರ್ತಾರಲ್ಲ, ಅವ್ರು ಹೇಳಿದ್ರೆ ಒಪ್ಪಬೇಕು, ಯಾಕಂದ್ರೆ ಪಾಪ ಅವ್ರ ಕಾನೂನು ಅರಿವು. ಇನ್ಯಾರೋ ಅಲ್ಲಿ ತಿಪ್ಪೆಗುಂಡಿ ಕೆದಕ್ತಿರ್ತಾರಲ್ಲ ಚಿಂದಿ ಆಯೋರು, ಅವ್ರನ್ನ ಕೇಳಿದ್ರೆ ಪರವಾಗಿಲ್ಲ, ಅವ್ರಿಗೆ ಪಾಪ ಕಾನೂನು ಅರಿವಿಲ್ಲ. ನೀವು ಸಚಿವನ ಒಂದ್ ಸೆಕೆಂಡ್ ನಾನು ಮತ್ತೆ ಉಪಯೋಗಿಸ್ತೀನಿ, ನೀವು ಸಚಿವರ ಅಥವಾ ಕೆರಾವಲೆ ಕೆಲಸನ? ನೀವು ಕೆರಾವಲೆ ಕೆಲಸದವರಾಗಿದ್ದಿದ್ರೆ ಬಹುಶಃ ನಿಮ್ಗೆ ಗೊತ್ತಿಲ್ಲ ಪಾಪ, ಓಕೆ ಹೋಗ್ಲಿ ಬಿಡಿ ಅಂತ ಹೇಳ್ಬಿಡ್ಬೋದಿತ್ತು ಅಲ್ವಾ, ಅಂತ ಹೇಳ್ಬಿಡ್ಬೋದಿತ್ತು ನೀವು ಕೆರಾವಲೆಯರಾಗಿದ್ದಿದ್ರೆ. ಆದ್ರೆ ನೀವೇ ಮಾಡಿದ್ದೇನು, ಸಚಿವರು ನೀವು, ನಿಮಗೆ ಇಡೀ ಇಲಾಖೆಯನ್ನು ನಿಭಾಯಿಸುವಂತ ತಾಕತ್ತಿರೋರು, ನಿಮ್ಮ ವಿಚಾರಕ್ಕೆ ಬರದೆ ಹೋಗೋದಿಲ್ಲ. ಗೊತ್ತಿಲ್ವಂತೆ ಪ್ರಬುದ್ಧ ಸ್ಕೀಮ್ ಹೆಂಗೆ ಕ್ಯಾನ್ಸಲ್ ಆಯ್ತು ಅಂತ ಇವ್ರಿಗೆ ಗೊತ್ತಿರ್ಲಿಲ್ವಂತೆ ಸಚಿವರಿಗೆ. ಇದನ್ನ ನಾನು ಮಾತಾಡಿದ್ರೆ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರಂತೆ, ಜೈಲಿಗೆ ಕಳಿಸ್ತಾರಂತೆ. It's my foot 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 ಅಂತ ಸಾವಿರ ಸರಿ ಹೇಳ್ತಾ ಇದೀನಿ. ತಾಕತ್ತಿರೋ ಮಗಳು ಕೊಡ್ರೋ, ಕಂಪ್ಲೇಂಟ್ ಕೊಡ್ರಿ. ನಾನು ಇಲ್ಲಿ ಮಾತಾಡ್ತಾರ ವಿಚಾರ ಇಟ್ಕೊಂಡು ಅದೇನ್ ಕಂಪ್ಲೇಂಟ್ ಕೊಡ್ತಾರೆ ಕೊಡ್ರಿ. ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ನೀವು ಕೆರಾವಲಿ ತಿದ್ದೀರಾ ಅಥವಾ ಸಚಿವರಾಗಿದ್ದೀರಾ? ಕೆರಾವಲಿಯರಾಗಿದ್ದಾರೆ ಪಾಪ ಏನೋ ಕಾನೂನು ಅರಿವಿಲ್ಲ, ಪರವಾಗಿಲ್ಲ, SC Mahadevappa ಅವರು ಕೆರಾವಲಿಯವರು, ಅವರು ಇದಲ್ಲ ಏನೋ ಸಚಿವರಲ್ಲ, ತೊಂದರೆ ಇಲ್ಲ, ಅವ್ರಿಗೆ ನಾವು ತುಂಬಾ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಕೇಳ್ಬೋದು, ಆಯ್ತಲ್ಲ. ಈಗ ಸಚಿವರಿಗೆ ಗಮನಕ್ಕಿಲ್ಲದೆ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ವಿಷಯವನ್ನ ಮಂಡಿಸಿ ಅದನ್ನ CS ತಗೊಂಡೋಗ್ ಕೊಡದೆ ಇದಾಗ CS ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಒಂದು ಕ್ಯಾಬಿನೆಟ್ಗೆ ವಿಷಯ ಬರೋದಕ್ಕೆ ಮುಂಚೆ ಒಂದು ಕನ್ಫರ್ಮೇಶನ್ ತಗೊಳ್ಳಲ್ವಾ ಮುಖ್ಯಮಂತ್ರಿಗಳ ಹತ್ರ? ಸರ್ ಇಷ್ಟು ಸಬ್ಜೆಕ್ಟ್ ಗಳಿದಾವೆ ತರ್ಬೋದು, ಯಾಕಂದ್ರೆ ಟೈಮ್ ಇರುತ್ತಲ್ಲಿ, ಅದೇ ದಿನಗಟ್ಟಲೆ ನಡೆಯುವಂತದ್ದಲ್ಲ, ಅದು ಕೆಲವೇ ಗಂಟೆಗಳು ನಡೆಯುವಂತ ಒಂದು ಕ್ಯಾಬಿನೆಟ್ ಮೀಟಿಂಗ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ, ಹಲವಾರು ದುಡ್ಡು ಖರ್ಚಾಗಿರುತ್ತೆ, ಅದಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ ಸೆಕ್ರೆಟರಿಗಳು ಇರಬೇಕಾಗ್ತದೆ, ಅಲ್ಲಿ ಸಂಬಂಧಪಟ್ಟಂತ ಯಾವ್ಯಾವ ಚರ್ಚೆ ಬರ್ತದೆ ಅದು ಮುಖ್ಯಮಂತ್ರಿಗಳ ಎಲ್ಲ ಇಲಾಖೆ ಅವ್ರಿಗೆ ಸಂಬಂಧಪಟ್ಟಂತ ಎಲ್ಲ ಸೆಕ್ರೆಟರಿಗಳು ಇರ್ತಾರೆ. ಇಲ್ಲಿ ಮಂಡಿಸುವಾಗ ಯಾವುದೋ ಕೆಲ್ಸಕ್ಕೆ ಬರ್ದಿದ್ದು, ಟೈಮ್ ವೇಸ್ಟ್ ಆಗುವಂತದ್ದು, ಅಗತ್ಯ ಇಲ್ಲದೆ ಇರುವಂತದ್ದು, ಸರ್ಕಾರದ ರೀತಿಯಲ್ಲಿ ಧಕ್ಕೆ ತರುವಂತದ್ದು ಅಂತದ್ದೇನಾದ್ರು ಇದ್ರೆ ಫಸ್ಟ್ ಕನ್ಫರ್ಮೇಶನ್ ಮಾಡ್ಕೊಳ್ಳಲ್ಲ ಮುಖ್ಯಮಂತ್ರಿಗಳ ಹತ್ರ? ಮುಖ್ಯಮಂತ್ರಿ sir, CM sir, chief minister sir, CS ಅವರು, ಇಷ್ಟು ವಿಚಾರಗಳಿದಾವೆ ಸರ್ ನಮ್ಮ ಹತ್ರ, ಇದನ್ನ ನಾವು ಕ್ಯಾಬಿನೆಟ್ ತಂದು ಅಲ್ಲಿ ಚರ್ಚೆ ಮಾಡಬಹುದಾಗ್ತದೆ ಸರ್, ಯಾಕಂದ್ರೆ ಎಲ್ಲ ಸಚಿವರು ಅಲ್ಲಿ ಇರ್ಬೇಕಾಗ್ತದೆ ಅಂತ. ಅವರು ಇದಿರ್ಲಿ ಇದು ಬೇಡ ಅನ್ನುವಂತ ಹೇಳುವಷ್ಟು ಕೂಡ ಇರಲ್ವಾ? ಯಾರ್ ಕಿವಿ ಮೇಲೆ ಹೂವ ಇಡ್ತಾರ ನೀವು? ಆಗ ಆ ಏನೇನ್ ಕಂಟೆಂಟ್ ಬಂದಿದೆ ಕ್ಯಾಬಿನೆಟ್ ಚರ್ಚೆಗೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಕೂತ್ಕೊಂಡು ನೋಡೋದಿಲ್ವಾ? ಅದರಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರದೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬೋದಕ್ಕೆ ಅನುಮತಿಯನ್ನ ಕೋರಿ ಅನ್ನುವಂತಹ ಒಂದು ಅಲ್ಲಿ ವಿಷಯ ಬಂದಾಗ ಸಿಎಂ ನಾನ್ ನೋಡಿಲ್ಲಪ್ಪ ಅದನ್ನ ಅಂತ ಎಡಗಣ್ ಮುಚ್ಕೊಂಡಿದ್ರ ಬಲಗಣ್ ಮುಚ್ಕೊಂಡಿದ್ರ, ನಾನ್ ನೋಡಿಲ್ಲಪ್ಪ ಈ ಕಡೆ ನೋಡಿದ್ದೆ ಅಂತ ಮುಚ್ಕೊಂಡಿದ್ರ, ಅದನ್ನ ಅವ್ರು ನೋಡಿರ್ತಾರೆ ತಾನೆ, ಆಯ್ತು ತಗೊಂಬನ್ನಿ ಚರ್ಚೆಗಿಡಿ ಅಂತ ಹೇಳ್ತಾರೆ. ಅಲ್ಲಿ ಈ ಸೆಕ್ರೆಟರಿ ಹೇಳಿರ್ಬಹುದು ಇದು it's a contempt of court ಒಂದು ಇಶ್ಯೂ ಬಂದಿದೆ ಅಂತ. TP ZPಗಳಲ್ಲಿ, BBMP election ಗಳಲ್ಲಿ, ಸರ್ಕಾರದ ಇನ್ಯಾವ್ದಾರ ಎಷ್ಟು ಅಫಿಡವಿಟ್ ಹಾಕಿಲ್ಲ. ಸಿಎಂ ಹೇಳ್ಬೋದಿತ್ತಲ್ಲ ಒಂದು ಅಫಿಡವಿಟ್ ಹಾಕ್ರಿ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಬಂದಿರಲಿಲ್ಲ ಇನ್ನ ಅವಾಗ, ರಾಜ್ಯಗಳಿಗೆ ಅಧಿಕಾರ ಇದೆ ಏನೋ ಒಳ ಮೀಸಲಾತಿ ಜಾರಿ ಮಾಡಿಸೋದಕ್ಕೆ ಅಂತ ಅನ್ನುವಂತ ಆದೇಶ ಇನ್ನು ಸುಪ್ರೀಂ ಕೋರ್ಟ್ ಇಂದ ಬಂದಿರಲಿಲ್ಲ, ಆಗಿನ ವಿಚಾರ ಇದು. ಹಾಗಾಗಿ ಈಗ ಸುಪ್ರೀಂ ಕೋರ್ಟ್ ಇಂದ ಇಂಥದ್ದೊಂದು ಆದೇಶ ಬಂದಿದೆ. ಸೊ ಹಾಗಾಗಿ ಆ ಪರಿಶೀಲನೆ ಇದ್ದೀವಿ ನಾವು, ದತ್ತಾಂಶ ಸೆಲೆಕ್ಷನ್ ಕಲೆಕ್ಟ್ ಮಾಡೋದ್ರಲ್ಲಿ ಇದ್ದೀವಿ. ಸೊ ನಾವು ಮಾಡ್ತೀವಿ ಅರ್ಜೆಂಟ್. ಸುಪ್ರೀಂ ಕೋರ್ಟ್ ಹಾಕಿದ್ರೆ ಸುಪ್ರೀಂ ಕೋರ್ಟ್ ಬಂದು ನೆನಕ್ತಿದ್ರ ನಿಮ್ನ? ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಯಾವನಿಗೂ ಅರ್ಥ ಆಗಲ್ಲ ಅಂತ ಅರ್ಥ ಆಗುತ್ತೆ. ಆದ್ರೆ ಈ ಒಳ ಮೀಸಲಾತಿ ಹೋರಾಟಗಾರರಲ್ಲಿ ಕೆಲವರನ್ನ ನೀವು ದತ್ತುಗಿಟ್ಕೊಂಡ್ಬಿಟ್ಟಿದ್ರಪ್ಪ ಮುಖ್ಯಮಂತ್ರಿಗಳೇ, ಎಚ್ ಸಿ ಮಹದೇವಪ್ಪನವರೇ, ದತ್ತುಗಿಟ್ಕೊಂಡ್ಬಿಟ್ಟಿದ್ರ, ನಿಮ್ ಜೀತಿಗೆ ಇಟ್ಕೊಂಡ್ಬಿಟ್ಟಿದ್ರ, ನಿಮ್ ವಿರುದ್ಧ ಮಾತಾಡಕ್ಕೆ ಅವ್ರಿಗೆ ತಾಕತ್ತಿಲ್ದಂಗ ಆಗ್ಬಿಟ್ಟಿದೆ, ಅವ್ರ ನಾಲ್ಗೆ ಕಿತ್ತಾಕ್ಬಿಟ್ಟಿದ್ರ ನೀವು, ಪಾಪದವ್ರು ಆಗ್ಬಿಟ್ಟವ್ರು ಅವರು. ನಾವ್ ಹೇಳ್ತಾ ಇದೀವಿ, ನೀವು ನಮ್ಮ ಅಣ್ಣ ತಮ್ಮಂದ್ರೆ ನಿಮಗೆ ಈಗ ಅಸಹಾಯಕತೆ ಕಾಡ್ತಾ ಇದೆ, ನೀವು ಮಾತಾಡಕ್ಕಾಗ್ತಿಲ್ಲ ಮುಖ್ಯಮಂತ್ರಿಗಳ ವಿರುದ್ಧ, ಸುಮ್ಮನೆ ಇದ್ದು ಬಿಡಿ, ನಮ್ಗೆ ಯಾವ್ದೇ ಮರ್ಜಿ ಇಲ್ಲ. ಯಾವ ಮುಖ್ಯಮಂತ್ರಿ ಹತ್ರ ನನ್ಗೇನ್ ಫೈಲ್ ತಗೊಂಡೋಗ್ಬೇಕಾಗಿಲ್ಲ, ಇನ್ಯಾವ್ದೋ ಮಿನಿಸ್ಟರ್ ಹತ್ರ ನನ್ಗೆ ಈ ನಿಗಮ ಕೊಡಿ ಅಂತ ಕೇಳಬೇಕಾಗಿಲ್ಲ, ಯಾವ ಮರ್ಜಿ ಬೇಕಾಗಿಲ್ಲ ನನಗೆ. ನಾವು ಮಾಡ್ತೀವಿ, ನನ್ನಂತರ ನೂರಾರು ಜನ ಸಾವಿರಾರು ಜನ ಇದ್ದಾರೆ. ಆತರ ಪ್ರಾಮಾಣಿಕವಾಗಿ ತಮ್ಮ ಪಕ್ಷವನ್ನು ಕೂಡ ತೊರೆದು ಸಮುದಾಯಕ್ಕೋಸ್ಕರ ನಾನು ಇದ್ದೀನಿ ಅಂತ ಎದೆ ತಟ್ಕೊಂಡು ಬಂದು ಜೀವ ಕೊಡಕ್ ನಿಲ್ಲೋರಿದ್ದಾರೆ. ನಾವು ಮಾಡುವಾಗ ನೀವೇನ್ ಮಾಡ್ತೀರಿ, ನಿಮ್ ಕೈಲಿ ಆಗಿಲ್ಲ ಅಂದ್ರೆ ಎಸ್ ನನ್ನ ಅಣ್ಣ ತಮ್ಮಂದಿರು ಯಾರೋ ಮಾಡ್ತಾವ್ರೆ, ನಾವು ಡಿಸ್ಟರ್ಬ್ ಮಾಡೋದ್ ಬೇಡ, ಅವ್ರು ಅಟ್ಲೀಸ್ಟ್ ಮಾಡ್ಬಿಡ್ಲಿ ಬಿಡಿ ಅಂತ ನಿಂತ್ಕೊಳ್ರಿ. ಎಲ್ಲಾ ಹೆಸರು ನನಗೆ ಬರ್ಬೇಕು, ನಾನೇ ಮಾಡ್ದೆ ಅನ್ಸ್ಕೋಬೇಕು, ನಾನೇ ಇದು ಆಯ್ತು, ನೀವೇ ಮುಂದೆ ಬಂದು ನಿಂತ್ಕೊಳ್ಳಿ, ನಿಮ್ ಹಿಂದ್ಗಡೆ ಬರ್ತೀವಿ, ನಿಮ್ ಕೆರೆ ಹತ್ಕೊಂಡ್ ಬರ್ತೀವಿ, ನಿಮ್ ಕಾಲ್ ನೋವು ಆದ್ರೆ ನಿಮ್ ಚಪ್ಪಲಿ ಕಿತ್ತೋದ್ರೆ ಹೊಲ್ಕೊಡ್ತೀವಿ, ಬನ್ನಿ ಅಲ್ಲಿ ನಿಮ್ ಹಿಂದೆ ಇರ್ತೀವಿ, ಸಮಾಜಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡೋಣ. ಆದ್ರೆ ನೀವು ಒಂದು ಪಕ್ಷಕ್ಕೆ ನಿಷ್ಠರಾಗೂ ಇರ್ಬೇಕು, ಅವ್ರ ಮುಂದೆ ಅಲ್ಗಿಂಜ್ಗಡೆ ಅಂತ ನಿಂತಿರ್ಬೇಕು, ನಿಗಮ ಕೊಡ್ತಾರೋ, MLC ಕೊಡ್ತಾರೋ, ಇನ್ನೊಂದು ಕೊಡ್ತಾರೋ, ಮತ್ತೊಂದು ಕೊಡ್ತಾರೋ ಅಂತ ಕಾಯ್ಕೊಂಡ್ ಕೂತಿರ್ಬೇಕು. ಆದ್ರೆ ನಿನ್ನ ತಾಯಿ ಸಮಾಜ, ನಿನ್ನ ಅಣ್ಣ ತಮ್ಮಂದ್ರು, ನಿನ್ನ ನಂತರದ ಪೀಳಿಗೆಯವರು ಸತ್ತೋಗ್ತಾ ಇದಾರೆ, ಉದ್ಯೋಗ ಇಲ್ಲದೆ 30-40 ವರ್ಷದ ಹಿಂದಕ್ಕೆ ಹೋಗ್ತಾರೆ. ನಾನು ನಿನ್ನೆ ಮಾತಾಡುವಾಗ ಹೇಳಿದೆ, ಈ ಒಳ ಮೀಸಲಾತಿ ಹೋರಾಟಕ್ಕೆ ಬರುವಾಗ ನನಗೆ 19 ವರ್ಷ, ಈಗ 50 ಹತ್ರ ಬಂದೆ. ಒಂದ್ ವೇಳೆ ಒಳ ಮೀಸಲಾತಿ ಅವತ್ತು ಜಾರಿ ಆಗಿದ್ದಿದ್ರೆ ಈ ನನ್ನ ಜೊತೆಗಿನ ತಲೆಮಾರಿದೆಯಲ್ಲ, ನಾನು 19ನೇ ವರ್ಷದ ವಯಸ್ಸಿನಲ್ಲಿ ಒಳ ಮೀಸಲಾತಿ ಹೋರಾಟಕ್ಕೆ ಬಂದಾಗ ನನ್ನ ಜೊತೆ ಹೋರಾಟಗಳಿಂದ ನನ್ನ ವಯಸ್ಸಿನ ತಲೆಮಾರಿನವರು ಇದಾರೆ ನೂರಾರು ಜನ. ಅವರೆಲ್ಲರೂ ಕೂಡ ಒಂದು ತಲೆಮಾರು ಇವತ್ತು ಸರ್ಕಾರಿ ಉದ್ಯೋಗದ ಅವಕಾಶವನ್ನ ತಗೊಂಡು ಒಂದು ಸ್ಟೆಪ್ ಮುಂದಕ್ಕೆ ಹೋಗಿರೋರು, 30 ವರ್ಷ 40 ವರ್ಷ ಮುಂದಕ್ಕೆ ಕೊಟ್ಟೋಗಿರೋರು. ಆದ್ರೆ ಯಾವಾಗ ಇವ್ರಿಗೆ ವಂಚನೆ ಆಯ್ತು, ಇದನ್ನ ಕಬಳಿಸಿದಂತಹ ಸಮುದಾಯಗಳು ಇವತ್ತು 30 ವರ್ಷ 40 ವರ್ಷ ಈ ಸಮುದಾಯದ ಮಾದಿಗ ಸಮುದಾಯದಿಂದ ಮುಂದಕ್ಕಿದ್ದಾರೆ. ಅವ್ರ ಜೊತೆ ಕಾಂಪೀಟ್ ಮಾಡ್ಬೇಕಾ ಈಗ? ಆಗತ್ತಾ? ರಿಸರ್ವೇಶನ್ ಸಿಸ್ಟಮ್ ಬಂದಿದ್ದು ಯಾಕೆ? ಬಾಬಾ ಸಾಹೇಬ್ರು ಕೊಟ್ಟಿದ್ದೇನು ಓದಿ ಒಂದ್ಸರಿ, ಯಾತಕ್ಕಾಗಿ ರಿಸರ್ವೇಶನ್ ಬಂತು ಅಂತ. ಆ ಒಳ ಮೀಸಲಾತಿಯ ಸಂಗತಿಗಳನ್ನ ನೀವು ಅಲ್ಲುಗಳದು ಒಂದಿಡೀ ತಲೆಮಾರನ 30 ವರ್ಷದಲ್ಲಿ ಬಂದಂತ ಈ ತಲೆಮಾರನ ನೀವು ಅನ್ಯಾಯಕ್ಕೊಳಪಡಿಸ್ಬಿಟ್ರಲ್ಲ. ನಾನು ಕೂಡ ಇಂಜಿನಿಯರಿಂಗ್ ಸ್ಟೂಡೆಂಟ್ ಇದ್ದೆ. ಬಹುಶಃ ಅವತ್ತು ಒಳ ಮೀಸಲಾತಿ ಜಾರಿ ಆಗಿದ್ದಿದ್ರೆ ನನಗೆ ಆ ಮೂಲಕ ಒಂದಷ್ಟು ಅವಕಾಶಗಳು ಸಿಕ್ಬಿಡ್ತಿತ್ತೇನೋ. ನಾನು ಪ್ರಯತ್ನ ಮಾಡ್ತೆ ಬಿಸಾಕ್ತೆ ಅದಲ್ಲ, ಒಂದು ವೇಳೆ ನಾನು ಪ್ರಯತ್ನ ಮಾಡಿದ್ರೆ ನಮಗೆ ಬೇಕು ಅನ್ಸಿದ್ರೆ ಸಿಕ್ಬಿಡ್ತಾ ಇತ್ತಲ್ಲ ನಮಗೆ. ಒಂದಿಡೀ ತಲೆಮಾರನ ಇದು ವಂಚನೆ ಮಾಡಿ ಈಗಲೂ ಕೂಡ ಕಾಗಕ್ಕ ಗೂಗಪ್ಪ ಕತೆ ಹೇಳ್ಕೊಂಡು ನಯವಂಚಕರಂತೆ ಬದುಕ್ತಾ ಇದ್ದೀರಿ. ನಾನು ಒಳ ಮೀಸಲಾತಿ ಹೋರಾಟಗಾರರಿಗೆ ಹೇಳೋಕೆ ಇಷ್ಟಪಡ್ತೀನಿ, ಬಹಳ ಗೌರವದಿಂದ ಪ್ರೀತಿಯಿಂದ, ನನ್ನ ಅಣ್ಣಂದ್ರು ಅನ್ಕೊಂಡೇ ಹೇಳ್ತೀನಿ, ನಿಮಗಿಂತಲೂ ಆ KH Muniyappa ಅಥವಾ RB Timmapur ಪರವಾಗಿ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅವರು ಕೊನೆ ಪಕ್ಷ ತನ್ನ ಮಕ್ಕಳ ಸ್ವಾರ್ಥಕ್ಕಾದ್ರು ತನ್ನ ಮಕ್ಕಳಿಗೆ ಟಿಕೆಟ್ ಕೊಡ್ಲಿ, ತನ್ನ ಮಕ್ಕಳು ಮಿನಿಸ್ಟರ್ ಆಗ್ಲಿ, ತನ್ನ ಅಣ್ಣ ತಮ್ಮದ್ರ ಚಾನ್ಸ್ ಸಿಗ್ಲಿ. RB Timmapur ಕೂಡ ಅವನ ಮಗನ್ ಓಡಾಡಿಸ್ತಾ ಇದ್ದಾರೆ ಈಗಾಗಲೇ. KH Muniyappa ಮಗಳಿಗೆ ಟ್ರೈ ಮಾಡಿದಾಯ್ತು, ಅಳಿಯನ್ ಟ್ರೈ ಮಾಡಿದ್ದಾಯ್ತು. ಇನ್ನೇನೋ ಮೊಮ್ಮಕ್ಕಳು ಕೊಡಿಸ್ಬೇಕು ಅಂತ ಆಸೆ ಇರ್ಬೇಕನ್ನ ಪಾಪ ತಾತನಿಗೆ. ಪ್ರಾಮಾಣಿಕರು ಅವ್ರ ಮಕ್ಕಳ ಭವಿಷ್ಯಕ್ಕೋಸ್ಕರನಾದ್ರೂ ಕೂಡ ಸಮುದಾಯ ಶತ್ರು ಚಿಂತೆ ಇಲ್ಲ, ನನ್ನ ಮಕ್ಕಳಿಗೋಸ್ಕರ ನಾನು ಪ್ರಾಮಾಣಿಕ ಆಗಿದ್ದೀನಿ, ಹಾಗಾಗಿ ಒಳ ಮೀಸಲಾತಿ ವಿಚಾರದಲ್ಲಿ ಮೋಸ ಆದ್ರೂ ಚಿಂತೆ ಇಲ್ಲ, ನಾನು ಸುಮ್ಮನೆ ಇರ್ತೀನಿ ಅಂತಂದರೆ. ಆದ್ರೆ ಒಳ ಮೀಸಲಾತಿ ಹೋರಾಟಗಾರರಿಗೆ ನಾನು ರಿಕ್ವೆಸ್ಟ್ ಮಾಡೋದು, ನಿಮ್ಮ ಮಕ್ಕಳಿಗೆ ಓದಿದಾರಲ್ಲ ಅವರು, ಇಡೀ ಜೀವಮಾನ ನೀವು ಹೋರಾಟ ಮಾಡ್ತಾ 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 ನಿಮ್ಮ ಮಕ್ಕಳಿಗೆ ಕನಿಷ್ಠ ಪಕ್ಷ ಒಂದು ಸಣ್ಣ ವಿದ್ಯಾಭ್ಯಾಸದ ಅವಕಾಶ ಕೊಟ್ಟಿದ್ರಲ್ಲ, ಅವ್ರಿಗಾದ್ರೂ ಬೇಡವಾ ಇದು ಈ ಉದ್ಯೋಗದ ಅವಕಾಶ? ನೀವು ಕೊನೆ ಪಕ್ಷ ನೀವೆಂತ ಸ್ವಾರ್ಥಿಗಳು ಅಂದ್ರೆ ನಿಮಗೆ ಸಿಗಬಹುದಾದಂತ ಒಂದು ಸಣ್ಣ ಅವಕಾಶಕ್ಕೋಸ್ಕರ ನಿಮ್ಮ ಅಣ್ಣ ತಮ್ಮಂದ್ರು, ನಿಮ್ಮ ಮಕ್ಕಳು, ಅವ್ರ ಮೊಮ್ಮಕ್ಕಳಿಗೂ ಸಾಯಿಸ್ತಾ ಇದಿರಲ್ಲ ನೀವು. ಇದು ದೊಡ್ಡ ಮೀನು ತನ್ನದೇ ಹೊಟ್ಟೆಯಲ್ಲಿ ಹುಟ್ಟಿದಂತಾಗ ಸಣ್ಣ ಮೀನಾದ್ರೂ ನುಂಗಿ ಬದುಕುತ್ತಲ್ಲ, ಅಂತಹ ಸ್ವಾರ್ಥಕ್ಕೀಡಾಗ್ಬಿಟ್ರ ನೀವು ಒಳ ಮೀಸಲಾತಿ ಹೋರಾಟಗಾರರು. ಇಷ್ಟನ್ನ ನೋಡಿ ಎಷ್ಟು ಒಳ್ಳೆ ಮಾತಲ್ಲೇ ಕೇಳಿದಿನಲ್ವಾ. ಇದೇ ತರದ 30-35 ವರ್ಷಗಳ ಕಾಲ ಈ ನಾಡು ಎಲ್ಲರನ್ನು ಕೇಳ್ಕೊಂಡು ನನಗೊಂದು ದಿವಸ ತುಂಬಾ ನೋವಾಗಿ ತುಂಬಾ ಆಕ್ರೋಶ ಕೂಡ ಆಯ್ತು ನನಗೆ. ಏನು ಅಂತಂದ್ರೆ, ಮಂದಕೃಷ್ಣ ಮಾದಿಗ ಅವರು ಆ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಆಗಿದ್ದಂತ ಕಾಲಿಗೆ, ವೆಂಕಯ್ಯ ನಾಯ್ಡು ಅವರು ಅವ್ರ ಕಾಲಿಗೆ ಬಿದ್ದಾಗ ನಾನು ಆ ಮಂದಕೃಷ್ಣ ಮಾದಿಗ ಅವರ ವಿರುದ್ಧ ಬಹಳ ಆಕ್ರೋಶವಾಗಿ ನಾನು ಲೇಖನಗಳನ್ನ ಬರದೆ ಮಾತಾಡಿದೆ, ಸ್ವಾಭಿಮಾನ ಅಡ ಇಟ್ರಿ ಅಂತ. ಆದ್ರೆ ನಿಜ ಏನು ಅಂತಂದ್ರೆ, ಅವರೇ ಮಾತಾಡಿದ್ದು ಒಂದು ಸಾರಿ ಎಲೆಕ್ಷನ್ ಟೈಮ್ ನಲ್ಲಿ ಅವರನ್ನ ಖುದ್ದಾಗಿ ಭೇಟಿ ಆದಾಗ ರಾತ್ರಿ 12ರಿಂದ ರಾತ್ರಿ 2 ಗಂಟೆವರೆಗೂ ನಮ್ಮ ಹತ್ರ ಮಾತಾಡಿದಾಗ ಅವ್ರು ಹೇಳ್ಕೊಂಡಿದ್ದೇನು ಅಂತಂದ್ರೆ, ಪ್ರಸಾದ್ ಅವ್ರು ನೀವು ಅಂದ್ರೆ ತೆಲುಗಲ್ಲಿ ಅವ್ರು ಮಾತಾಡೋದು, ನೀವು ನಿಮ್ಮ ವಿಷಯ ನಮಗೆಲ್ಲ ಹೇಳ್ತಿರ್ತಾರೆ, ನಂಗೆ ಗೊತ್ತಾಗುತ್ತೆ, ನನ್ನನ್ನ ಖಂಡನೆ ಮಾಡಿದ್ರಿ, ಹೌದು ನನ್ನ ಕಾಲಿಗೆ ಬಿದ್ದಿದ್ದು ನನ್ನ ಆತ್ಮಗೌರವಕ್ಕೆ ಧಕ್ಕೆ ಇರ್ಬೋದು, ಆದ್ರೆ ನನ್ನ ಸಮುದಾಯಕ್ಕೆ ಅಟ್ಲೀಸ್ಟ್ ಇಷ್ಟು ವರ್ಷ ವಂಚನೆ ಒಳ್ಕೊಂಡ್ ಬಂದು ಬರೀ ಕಸ ಗುಡಿಸ್ಕೊಂಡು ಹೇಲೆತ್ಕೊಂಡು ಚಪ್ಪಲಿ ಒಳ್ಕೊಂಡು ಬಿದ್ದಿರಲ್ಲ, ಅವರಿಗಾಗಿ ನಾನು ಕಾಲ್ ಬಿದ್ದೆ, ನನ್ನ ಆತ್ಮಾಭಿಮಾನ ಅಡ ಇಟ್ಟಿದ್ದು ನನ್ನ ಆ ಕಾರಣಕ್ಕೆ ಅಂದ್ರು. ನನಗೆ ಸತ್ಯವಲ್ಲ ಕಣ್ಣಲ್ಲಿ ಇರುವಂತವ್ರು. ಎಷ್ಟು ದೊಡ್ಡ ಮನುಷ್ಯ ನನ್ನ ಒಂದು ಏನೋ ಬೈಗುಳವನ್ನ, ಟೀಕೆಯನ್ನ ಏನೋ ಪಾಸಿಟಿವ್ ಆಗಿ ಒಳಗಡೆ ತಗೊಂಡು ಅದಕ್ಕೆ ಉತ್ತರ ಕೊಡ್ತಾರೆ, ನನಗೆ ಸಮಜಾಯಿಸಿ ಕೊಡ್ತಾರೆ ಅಂತಂದ್ರೆ ಅದರಲ್ಲಿ ಒಂದು 10% ನನ್ನ ಅಣ್ಣ ತಮ್ಮ Karnataka ದಲ್ಲಿರೋ ಹೋರಾಟಗಾರರಿಗೆ ಬೇಡವಾ? ಸಮುದಾಯಕ್ಕೋಸ್ಕರ ಅವರ ಆತ್ಮಾಭಿಮಾನವನ್ನ ಕಾಲಿಗಿಟ್ರು ಯಾರಿಗೋ ತುಂಬಾ ದುಃಖ ಅನ್ಸುತ್ತೆ. ಅದು ಈಗಲೂ ಕೂಡ ಸರಿಯಲ್ಲ ಅಂತಾನೆ ಒಪ್ಕೋತೀನಿ. ಆದ್ರೆ ಅವ್ರು ಹೇಳಿದ್ದು ನನ್ನ ಸಮುದಾಯಕ್ಕೋಸ್ಕರ ನಾನು ಸಹಾಯಕ ರೆಡಿ ಇದ್ದೀನಿ, ಹಂಗಾಗಿ ನಾನು ಇಟ್ಟೆ, ಏನೋ ಪಡ್ಕೋಬೇಕಾಗಿತ್ತು ನನಗೆ, ನನ್ನ ಸಮುದಾಯಕ್ಕೆ, ನನಗಲ್ಲ. ಅದೇ ಮಂದಕೃಷ್ಣ ಮಾಧ್ಯಮ ಅವ್ರಿಗೆ ಎಷ್ಟೋ ಸರಿ MP offer ಬಂತು, MLA offer ಬಂತು, MLC offer ಬಂತು, ನಿಗಮಗಳಂತೂ ಲೆಕ್ಕಕ್ಕೆ ಇಲ್ದಂಗ್ ಬಂತು. ಅವರ ಸರಿ ತಪ್ಪುಗಳು ಸಾವಿರ ಇರ್ಬೋದು, ಅದು ಚರ್ಚೆಗೆ ಅಲ್ಲ ಈಗಲ್ಲ. ಸಮುದಾಯಕ್ಕೋಸ್ಕರ ಅವ್ರು ಮಾಡಿದ್ರಲ್ಲ, ಅದನ್ನ ಒಪ್ಕೋಬೇಕಾಗಿ. ಅದ್ರಲ್ಲಿ 10% ಇಲ್ಲೆಲ್ಲರೂ ಅವ್ರ ಹೆಸರೇ ಹೇಳ್ತೀರಿ ಕೆಲವರೆಲ್ಲ. ಆದ್ರೆ ಈ ತರ 35 ವರ್ಷ ಬೇಡಿದ್ದೀವಿ, ಪ್ರಾರ್ಥನೆ ಮಾಡಿದೀವಿ, ತಲೆ ತಗ್ಸಿದೀವಿ, ಕೈ ಹಿಡ್ದಿದೀವಿ, ಕಾಲು ಹಿಡ್ದಿದೀವಿ, ಜೀವಗಳನ್ನೇ ಕೊಟ್ಬಿಟ್ರು ಕೆಲವರೆಲ್ಲ. ಎಷ್ಟು ದೊಡ್ಡ ಅನಾಹುತ ಆಗಿದೆ. ಆದ್ರೆ ಇವ್ರ ಕರುಣೆನೇ ಇಲ್ಲ. ಏನ್ ಕಿತ್ಕಂತೀಯ ನೀನ್ ನಂದು, ನಾನ್ ಮಾಡೇ ಮಾಡ್ತೀವಿ ಅನ್ನುವಂತ ಕೆಟ್ಟ ಧೋರಣೆ, ಕೆಟ್ಟ ಧೋರಣೆ. ಒಳ ಮೀಸಲಾತಿ ಜಾರಿ ಆಗದೆ ಇದ್ರು ಚಿಂತೆಲ್ಲ ಕ್ಯಾಬಿನೆಟ್ ಫಿಲಪ್ ಮಾಡಿ ಯಾವ ಅದ್ ಹಿಂಗ್ ಸಾಧ್ಯ? ಇವತ್ತು ಒಂದು ಕೆಲಸ ಆಗಿದೆ ಇಲ್ಲಿ ಬೆಳಗಾಮಲ್ಲಿ, ಇವತ್ತು ಬೆಳಗ್ಗೆ ಅಲ್ಲಿ RB Timmapur ಅವರು ಬೆಳಗಾವಿನಲ್ಲಿ ಸಿಕ್ಕಿದ್ದಾರೆ. ಈ ಒಳ ಮೀಸಲಾತಿ ಪರವಾದಂತಹ ಸ್ವಲ್ಪ ನನ್ನ ಒಬ್ಬ ಹಿರಿಯ ಅಣ್ಣನ ಸಮಾಧಾನದ ಹೋರಾಟಗಾರರು ಅಲ್ಲಿ ಅವ್ರನ್ನ ಮಾತಾಡ್ಸೋದು. RB Timmapur ಅವರೇ, ಇದು ಸಾಹೇಬ್ರೆ ಅಂತಾನೆ ಮಾತಾಡ್ತಾರೆ, ಪಾಪ ಏನ್ ಮಾಡುದು ಸಾಹೇಬ್ರು, ಏನೋ ಒಳ ಮೀಸಲಾತಿ ಜಾರಿ ಆಗದೇನೆ ಕ್ಯಾಬಿನೆಟ್ಗೆ ತಗೊಂಡೋಗ್ತಿದಾರಲ್ಲ ಬ್ಯಾಕ್ಲಾಗ್ ತುಂಬ ಮಾಡೋದಕ್ಕೆ, ಅದ್ರ ಬಗ್ಗೆ ಏನು ಯಾಕೆ ನೀವು ಸುಮ್ಮನೆ ಇದ್ದೀರ ಅಂತ ಕೇಳಿದಾಗ ಇವತ್ತೇ ಆಗಿರೋದು ಬೆಳಗ್ಗೆನೆ RB Timmapur ಅವ್ರಿಗೆ, ಇಲ್ಲ ಬಿಡಿ ಅದೆಲ್ಲ ಏನಾಗಲ್ಲ, ನಮ್ಮ ಏನೋ ಮುಖ್ಯಮಂತ್ರಿಗಳು ಒಪ್ಪಲ್ಲ ಬಿಡಿ, ಅದು ಒಪ್ಪೋದ್ರ ಮನೆ ಹಾಳಾಗೋಗ್ಲಿ, ಒಪ್ಪೋದ್ರೆ ಆಮೇಲೆ ಇದೆ ಕತೆ, ಒಪ್ಪೋದ್ರೆ ತೋರಿಸ್ತೀವಿ ಏನಾಗತ್ತೆ ಅಂತ, ಒಪ್ಪೋದು ಬಿಡೋದು ಆಮೇಲೆ. ಆದ್ರೆ ಒಪ್ಪದೆ ಮುಂಚೆನೆ ಕ್ಯಾಬಿನೆಟ್ ತರುವಂತ ಧೈರ್ಯ ಮಾಡ್ತಾರಲ್ಲ, ಇದು ನಿಂಗೆ ಗಮನಕ್ಕೆ ಬರದೆ ಆಗುತ್ತಂದ್ರೆ ಇಲ್ಲ, ನನ್ಗೆ ಅದ್ರ ಅರಿವೇ ಬರಲಿಲ್ಲ, ನನಗೆ ಗೊತ್ತಾಗ್ಲಿಲ್ಲ ಅದು ಅಂತೆ. RB Timmapur as a minister, ಈ ಸಮುದಾಯದ ಪ್ರತಿನಿಧಿ, ಬಾಬಾ ಸಾಹೇಬ್ರು ಜಗಜೀವನ್ ರಾಮ್ ಮತ್ತೆ ಏನದು ಮೀರಾ ಕುಮಾರ್ ಅಂತ ಹೆಸರು ಹೇಳ್ಕೊಂಡು ಸಮಾವೇಶಗಳನ್ನ ಆರ್ಗನೈಸ್ ಮಾಡಿ ಹುಬ್ಬಳ್ಳಿ ಸಮಾವೇಶದ ರೂವಾರಿಯಾಗಿದ್ದಂತಹ RB Timmapur 6 ಜನ ನನ್ನ ಸಮುದಾಯದ ಹುಡುಗರನ್ನ ಬಲಿ ಕೊಟ್ಟು ಇವತ್ತು ಸಚಿವನಾಗಿ ನನಗೆ ಅದ್ರ ಬಗ್ಗೆ ಏನು ಅರಿವಿಲ್ಲ, ನನ್ಗೆ ಗೊತ್ತಿಲ್ಲ, ನಾನು ನೋಡ್ತೀನಿ ಬಿಡಿ ವಿಚಾರ. ಇಂಥ ಬೇಜವಾಬ್ದಾರಿತನದ ಬಾಳು ಬಾಳೋದಕ್ಕಿನ್ನ ತಲೆ ಮೇಲೆ ಬಟ್ಟೆ ಹಾಕೊಂಡು ದೇಶಾಂತರ ಹೊಂಟೋಗಯ್ಯ. ಮತ್ತೆ ಅವ್ರ ಶಿಷ್ಯ ಯಾರೋ ಬೆಳಗ್ಗೆ ನನಗೆ ಮೆಸೇಜ್ ಹಾಕ್ತಾನೆ, ಯಾರು RB Timmapur ಶಿಷ್ಯ, ಬರ್ತೀರಾ ಏನೋ ಅದಕ್ಕೆ ಏನೋ ಮುದೋಳಿಗೆ. ಅಯ್ಯೋ ಮಕ್ಳಲ್ಲಿ ಈ ತರದ ಬೆದರಿಕೆ ಹಾಕೋ ನನ್ ಮಕ್ಳು ಉದ್ರೋಗ್ಬಿಟ್ಟವ್ರಲ್ಲಿ, ಬರ್ತೀರಾ ನೀವು ಮುದೋಳಿಗೆ? ನನಗೆ ಮೆಸೇಜ್ ಮಾಡಿದ್ದೆ ಏನೋ ಮೆಸೆಂಜರ್ ಅಲ್ಲಿ, ಬರ್ತೀರಾ ನೀವು ನೋಡೋಣ ಮುದೋಳಿಗೆ, ಏಕವಚನದಲ್ಲಿ ಮಾತಾಡ್ತೀಯಾ? ಏಕವಚನದಲ್ಲಿಯೇ ಮಾತಾಡ್ತೀನಿ, ಏಕವಚನದಲ್ಲೇ ಮಾತಾಡ್ತೀನಿ. ಸಮುದಾಯಕ್ಕೆ ದ್ರೋಹ ಬಗೆಯೋ ನನ್ನ ಮಕ್ಕಳಿಗೆ ಬೂಟ್ ತೆಗೆದು ತಲೆ ಮೇಲೆ ಹೊಡಿತೀನಿ. ಕಂಪ್ಲೇಂಟ್ ಕೊಡ್ತಾರಂತೆ, ನಾನು ಹಿಸ್ಟ್ರಿ ಕಲೆಕ್ಟ್ ಮಾಡಿದ್ರಂತೆ, ನನ್ನನ್ನು ಅರೆಸ್ಟ್ ಮಾಡಿ ಒಳಗಡೆ ಹಾಕ್ಸ್ಬಿಡ್ತಾರಂತೆ. ಅಬ್ಬಬ್ಬ ಏನ್ ನಾಟಕ ಆಡ್ತಿರು, ತಕ್ಕತ್ತಿರೋ ನನ್ನ ಮಗ ಒಬ್ಬನ ಕೆಲಸ ಮಾಡ್ರಿ, ಆಮೇಲೆ ತೋರಿಸ್ತೀನಿ ಏನು ಅಂತ. ಕಾನೂನು ನಿಮ್ಮಪ್ಪದಿರ್ಗೆ ಮಾತ್ರ ಗೊತ್ತಿಲ್ಲ, ನಮ್ಮಪ್ಪದಿರು ನಮಗ್ ಕಾನೂನು ಕಳ್ಸಿದ್ದಾರೆ. ಇನ್ನೊಂದಪ್ಪ ನಾನು ಇವಾಗ ಹೇಳ್ಬಿಡ್ತೀನಿ, ಏನೋ ಭಾಸ್ಕರ್ ಪ್ರಸಾದ್ ಅವಾಚ್ಯವಾಗಿ ಮಾತಾಡಿದ್ರಂತೆ, ಸರ್ಕಾರದ ಮುಖ್ಯಮಂತ್ರಿಗಳನ್ನ ಸಚಿವರನ್ನ ನಿಂದಿಸಿದ್ರಂತೆ, ಹಾಗಾಗಿ ಅವ್ರ ಮೇಲೆ ಪ್ರಕರಣ ದಾಖಲಿಸಬೇಕು ಅಂತ ಕಂಪ್ಲೇಂಟ್ ತಗೊಂಡು ಹೋದ್ರಿ. ಓಕೆ, ಪುಣ್ಯಕ್ಕೆ ರಿಜಿಸ್ಟರ್ ಅದೇನ್ ಮಾಡ್ಕೊಂಡಿದ್ರೆ ಗೊತ್ತಿಲ್ಲ, ತಗೊಂಡು ಹೋಗಿದ್ದೀರಾ. ಇದೇ ನಿಮ್ಮ ಮುಖ್ಯಮಂತ್ರಿಗೆ ಆ ಪುನೀತ್ ಕೆರೆಹಳ್ಳಿ ಅನ್ನೋಂತ ಒಬ್ಬ ಹುಡುಗ ಹೆಂಗೆಲ್ಲಾ ಬೈದ್ನಾರಿ, ಅವ್ನ್ ಹೆಂಗ್ ಅಟ್ಟಾಡ್ಸದ್ರಿ ನಾನೇ. ಯಾಕೆ ಯಾವನು ಕೂಡ ಹೋಗಿ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡ್ಲಿಲ್ಲ? ಹಿಂಗೆ ಪುನೀತ್ ಕೆರೆಹಳ್ಳಿ ಅನ್ನೋನು ನಮ್ಮ ಮುಖ್ಯಮಂತ್ರಿಗಳು ಅವಮಾನ ಮಾಡ್ತಾ ಇದ್ದಾನೆ ಅಂತ ಕಂಪ್ಲೇಂಟ್ ಕೊಡ್ಲಿಲ್ಲ ಅವನನ್ನು? ತಕ್ಕತ್ತಿರ್ಲಿಲ್ಲ ನಿಮ್ಗೆ ಅವಾಗ? ನನಗ್ ಕೊಟ್ಟು ನನ್ ಮೇಲೆ ಕೊಟ್ರೆ ಯಾರು ಹೇಳೋರು ಕೇಳೋರಿಲ್ಲ ಅಂತ ಅನ್ಕೊಂಡಿದ್ದೀರೇನು? ನೋಡೋಣ ನಿಮ್ ಧೈರ್ಯ, ಆಮೇಲೆ ಚೆಕ್ ಮಾಡ್ತೀನಿ. ಆಮೇಲೆ ಅರವಿಂದ್ ಲಿಂಬಾವಳಿ ಒಳ ಮೀಸಲಾತಿ ಜಾರಿ ಆಯ್ತು ಅಂದ್ರೆ ರಕ್ತಪಾತ ಆಗುತ್ತೆ Karnataka ದಲ್ಲಿ ಅನ್ನೋ ಸ್ಟೇಟ್ಮೆಂಟ್ ಕೊಟ್ರು. ಯಾರೇನು ಹೋಗಿ ಒಂದೇನು ಏನು ಮಾಡ್ಲೇ ಇಲ್ಲ, ಏನು ಎಣ್ಸ್ಕೊಂಡ್ ಬರ್ಲಿಲ್ಲ. ವರ್ಷ ಅನ್ಸುತ್ತಲ್ವ ನನ್ನ ಭಾಷೆ? ಇನ್ನೆಂಗ್ ಮಾತಾಡ್ಬೇಕು ನಿಮ್ಗೆ? ಇಡೀ ಸಮುದಾಯ ಇವತ್ತು ಭವತಿ ಭಿಕ್ಷಾಂದೇಹಿ ಅಂತ 35 ವರ್ಷ ಸತ್ತೋಗ್ಬಿಟ್ರು ಕೂಡ ಇವತ್ತು ದ್ರೋಹ ಮಾಡ್ತಾ ಇದ್ದೀರಲ್ಲ. ಮೆತ್ತಗೆ ಮಾತಾಡ್ಬೇಕು. ಏನ್ ನೀವು ಬಂದು ನಿಮ್ ಕಾಲು ಬೀಳ್ಬೇಕನಪ್ಪ? ನಿಮ್ ಚಪ್ಪಲಿ ಕೊಡ್ಬೇಕಾ? ನಿಮ್ ಬೂಟ್ ಪಾಲಿಶ್ ಮಾಡ್ಬೇಕಾ? ಸಾಯೋವರೆಗೂ ಕೂಡ ನೀವ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ? ಸಂಜೋತ ಅಂತೆ. ಕೂಡಿ ಏನೋ ಏನೋ ಎಲ್ಲರನ್ನು ಓಲೈಸ್ಕೊಳ್ಳೋಣ. 35 ವರ್ಷ ಏನು ಓಲೈಸಿದ್ದ ಅಥವಾ ಏನು ಓಡೋಗಿದ್ದ? 35 ವರ್ಷ ಒಂದು ತಲೆಮಾರೇ ಹೋಗ್ಬಿಡ್ತಲ್ಲ 35 ವರ್ಷ. ಆಮೇಲೆ ಇನ್ಯಾರೋ ಉತ್ತರ Karnataka ದಲ್ಲಿ ಒಳ ಮೀಸಲಾತಿ ಜಾರಿ ಆಯ್ತು ಅಂತಂದ್ರೆ ಮನೆ ಮನೆಗೆ ನುಗ್ಗಿ ಕತ್ತರಿಸಾಕ್ಬಿಡ್ತೀವಿ. ಯಾರು ಯಾವ ನನ್ಗೂ ಕಂಪ್ಲೇಂಟ್ ಕೊಡ್ಲೇ ಇಲ್ಲ ಅವ್ರ ವಿರುದ್ಧ, ಹಿಂಗೆಲ್ಲ ಅವಮಾನ ಮಾಡ್ಬಿಟ್ರು ನಂಗೆ ಅಂತ. ನಾನು ನನ್ನ ಸಮುದಾಯಕ್ಕಾಗಿ ಒಳ ಮೀಸಲಾತಿಯನ್ನೇನಾದ್ರೂ ಜಾರಿ ಮಾಡದೆ ನೀವು ಬ್ಯಾಕ್ಲಾಗ್ಗಳನ್ನ ತುಂಬಿದ್ರೆ ಅದ್ ಹೆಂಗೆ ರಸ್ತೆಗೆ ಇಳಿತೀರಾ ನೀವು ನೋಡ್ತೀರಿ. ಚಾಲೆಂಜ್ ತಾಕತ್ ತಂದಿದ್ದಕ್ಕೆ ಇವ್ರಿಗೆ ಕೋಪ ಬಂತಂತೆ, ಕಂಪ್ಲೇಂಟ್ ಬರ್ದ್ರಂತೆ, ತಗೊಂಡೋಗಿ ಕಂಪ್ಲೇಂಟ್ ಕೊಡಕ್ ಹೋಗ್. ಅದ್ಯಾಕೆ ರಿಜಿಸ್ಟರ್ ಆಗ್ಲಿಲ್ಲ ನನಗೂ ಗೊತ್ತಿಲ್ಲ, ಕೊಟ್ಟು ಬರ್ರಿ. ಹಿಂಗ ಅಂದ್ಬಿಟ್ಟು ಹೋರಾಟ ನಾನು ಹಿಂಜರಿದು ಬಿಡ್ತೀನಿ, ನನ್ನನ್ನು ಅರೆಸ್ಟ್ ಮಾಡಿ ಜೈಲಾಗಿ ಇಟ್ಬಿಡ್ಬೋದು ಅಂತ ನೀವ್ ಅನ್ಕೊಂಡಿದ್ರೆ ಜೈಲಲ್ಲೇ ಶುರುವಾಗ್ತದೆ ಹೋರಾಟ, ಎಲ್ಲಿದ್ರು ಶುರುವಾಗ್ತದೆ. ನಾನು ಆಗ್ಲೇ ಹೇಳಿದೀನಿ, ಬೆಂಕಿ ಎಲ್ಲಿದ್ರು ಕೂಡ ಉರಿತದೆ. ಆಮೇಲೆ ನನ್ನನ್ನ ನೀವು ಒಳಗಡೆ ಹಾಕ್ಸಿ ಆಚೆ ಕಡೆ ನಿಮ್ದೇಗೇನ್ ಬಹಳ ಚೆನ್ನಾಗಿರ್ತೀರಿ, ಈ ಸಮುದಾಯದ ಒಳ ಮೀಸಲಾತಿ ಹೋರಾಟಗಾರರು ಏನೋ ನಿಮ್ಮನ್ನ ಮೆರವಣಿಗೆ ತಗೊಂಡು ಹೋಗ್ಬಿಡ್ತಾರೆ ಅಂತ ಏನಾರು ಅಂದ್ಕೊಂಡಿದ್ರೆ ನಿಮ್ಮಂತ ಅಯೋಗ್ಯರು ಮುಟ್ಟಾಳ್ರು ಇನ್ಯಾವನೂ ಇಲ್ಲ ಈ ಸಮಾಜ. ಈ ಸಮುದಾಯಕ್ಕೆ ತಾಳ್ಮೆ ಇದೆ, ನಾನು ಸಾವಿರ ಸರಿ ಹೇಳ್ತೀನಿ, ಈ ಮಾದಿಗ ಸಮುದಾಯಕ್ಕೆ ತಾಳ್ಮೆ ಇದೆ, ಮತ್ತೆ ತಾಯಿ ಹೃದಯ ಇದೆ. ನಾನು ತನಗೆ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಿದ್ದೂ ಕೂಡ ಒಂದಷ್ಟು ಸಂಯಮವನ್ನ, ತಾಳ್ಮೆಯನ್ನ 35 ವರ್ಷಗಳ ಕಾಲ ಕಾಪಾಡ್ಕೊಂಡು ಬಂದಿದೆ. ಇನ್ನೂ ಕಾಪಾಡಬೇಕು ಅಂತಂದ್ರೆ ಅದಕ್ಕೆ ನಾನ್ ಬಿಡಲ್ಲ. ಮೊದಲಾಗಿ ನಾನ್ ಹಂಗಿರಲ್ಲ, ಶಾಂತಿಯಿಂದನೋ ತಾಳ್ಮೆಯಿಂದನೋ ನಿಮ್ ಕೈ ಮುಗಿಯೋದೋ ಕಾಲು ಮುಗಿಯೋದೋ ಬಂದು ಒಣ ಬುದ್ಧಿ ಸ್ವಾಮಿ ಅಂತ ನಿಮ್ಗೆ ಹಾರ ಹಾಕೋದೋ ಅದು ನಾ ಮೊದ್ಲಾಗಿ ನಾನ್ ಮಾಡಲ್ಲ. ಆ ತರ ಯಾರಾದ್ರೂ ಮಾಡ್ತಿದ್ರೆ ಈ ಸಮುದಾಯದಿಂದ ಒಳ ಮೀಸಲಾತಿಗಾಗಿ ಅವ್ರನ್ನ ಹತ್ರ ಮಾಡೋದಕ್ಕೆ ನಾನ್ ಬಿಡಲ್ಲ, ಸುಮ್ಮನೆ ಬಿಡಲ್ಲ, ಯಾವ ಕಾರಣಕ್ಕೂ ಬಿಡ. ಯಾಕೆ ಅಂತಂದ್ರೆ ಈಗ ಒಂದು ಹೊಸದಾದ ಒಂದು ಕ್ರಾಂತಿ ಹಬ್ಬ ಬೇಕಾಗಿ, ಆ ಕ್ರಾಂತಿಯಿಂದ ನಮಗ್ ಬರ್ಬೇಕಾಗಿರೋ ಸವಲತ್ತು ನಮಗ್ ಬರ್ಲೇಬೇಕಾಗಿ. ಕೆಲವರೆಲ್ಲ ಸರ್ ನಾವು ಕಾಂಗ್ರೆಸ್ ಅಲ್ಲಿ ಇದ್ದೀವಿ, ಆಮೇಲೆ ನಮ್ಮ ಅಣ್ಣ ತಮ್ಮದ್ರು ಅಣ್ಣ ನಾವು ಕಾಂಗ್ರೆಸ್ ಅಲ್ಲಿ ಇದ್ದೀವಿ ಹೆಂಗೆ ಹಿಂಗ್ ಅನ್ಕೊಂಡ್ಬಿಟ್ಟಿದ್ರೆ ಅವತ್ತು ಬಾಬಾ ಸಾಹೇಬ್ರು, ನಾನು ನೀವು ಎಲ್ಲಿರ್ತಿದ್ವಿ ಹಿಂಗ್ ಅನ್ಕೊಂಡ್ಬಿಟ್ಟಿದ್ರೆ ಬಾಬು ಜಗಜೀವನ್ ರಾಮ್ ಅವರು ತನ್ನ ಆತ್ಮಾಭಿಮಾನಕ್ಕೆ ಧಕ್ಕೆ ಆದಾಗ ಇಂದಿರಾ ಗಾಂಧಿ ವಿರುದ್ಧ ನಿಂತ್ಕೊಂಡು ನಿಮ್ಮನ್ನ ಇಡೀ ದೇಶದಲ್ಲಿ ಸೋಲಿಸ್ತೀನಿ ಅಂತ ಇಡೀ ದೇಶ ಸುತ್ತಾಡಿ ಅವ್ರನ್ನ ಕೊನೆಗೆ ಅಡ್ರೆಸ್ ಇಲ್ದಂಗ್ ಮಾಡಿದ್ರಲ್ವಾ ಬಾಬು ಜಗಜೀವನ್ ರಾಮ್ ಅವರ ಸ್ಟ್ಯಾಚ್ಯೂ ಇಡ್ತೀವಿ ನಾವು, ಜಗಜೀವನ್ ರಾಮ್ ಅವರ ಲೇಖನಗಳನ್ನ ಬರಿತೀವಿ, ಜಗಜೀವನ್ ರಾಮ್ ಅವರ ಪುಸ್ತಕಗಳನ್ನ ಓದ್ತೀವಿ. ಬಾಬು ಜಗಜೀವನ್ ರಾಮ್ ಆದರ್ಶ ಆಗ್ಬೇಕು ಅಂತೀರಿ, ಆದ್ರೆ ಅವ್ರ ಹೆಜ್ಜೆಲ್ ಬರ್ರಿ ಅಂದ್ರೆ ಅಣ್ಣ ಕಾಂಗ್ರೆಸ್ ಅಲ್ಲಿ ಇದ್ದೀವಿ, ಸ್ವಲ್ಪ ಸಮಸ್ಯೆ ಆಗ್ತದೆ, ಸತ್ತೋಗ್ಬಿಡ್ರಿ, ಯಾಕೆ ಬದುಕಿದಿರಿ? ಸಮುದಾಯಕ್ಕೆ ಆಗ್ತಾ ಇರುವ ಅನ್ಯಾಯವನ್ನ ನೋಡ್ಕೊಂಡು ಪ್ರಶ್ನೆ ಮಾಡಕ್ಕಾಗಲ್ಲ, ಯಾಕೆಂದ್ರೆ ನಾವಲ್ಲಿ ಕಾಂಗ್ರೆಸ್ ಅಲ್ಲಿ. ಒಂದ್ ಸೆಕೆಂಡ್ ಇಲ್ಲಿ ಬಿಜೆಪಿ ಇದ್ದಿದ್ರೆ ಬಿಜೆಪಿ ವಿರುದ್ಧ ಹಿಂಗೆ ಅಲ್ವಾ ನಾನು ಮಾತಾಡ್ತಿದ್ದೆ, ಇದ್ರ ಬಗ್ಗೆ ನಿಮ್ಗೆ ಡೌಟ್ ಇಲ್ಲ. ಈಗ ಯಾಕೆ ಕಾಂಗ್ರೆಸ್ ಇದ್ದಿದ್ರೆ ಕಾಂಗ್ರೆಸ್ ಆಡಳಿತದಲ್ಲಿರುವಂತದ್ದು, ಬಿಜೆಪಿ ಇದ್ದಿದ್ರೆ ಬಿಜೆಪಿಗೆನೆ ಆಗ್ತಾ ಇದೆ ಇವತ್ತು, ಜೆಡಿಎಸ್ ಇದ್ರೆ ಜೆಡಿಎಸ್ ನವರಿಗೆ ಕೇಳ್ತಾ ಇದ್ದೆ. ನೀವು ಕಾಂಗ್ರೆಸ್ ದವ್ರು ಮಾಡ್ಬೇಕಾಗಿರೋ ಕೆಲಸ ಇದು, ಈ ಕೆಲಸ ಇವತ್ತು ಕಾಂಗ್ರೆಸ್ ದವ್ರು ಮಾಡ್ಬೇಕಾಗಿರೋದು. ಹಂಗಾಗಿ ನೀವು ಮಾಡಿಸಿ, ಕಾಂಗ್ರೆಸ್ ಒಳಗಡೆ ಇರೋರು ಮಾಡ್ಸಕ್ಕಾಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಒಂದ್ಸಾರಿ ಇವ್ರಿಗೆ ಬಿಸಿ ಮುಡಿಸಿ, ಮತ್ತೆ ನೀವು ಬೇಕಾದ್ರೆ ಕಾಂಗ್ರೆಸ್ಗೆ ಹೋಗಿ, ಬೇರೆ ಪಾರ್ಟಿಗೆಲ್ಲ ಅಲ್ಲಿಗೆ ಹೋಗಿ, ಆದ್ರೆ ಅವ್ರಿಗೆ ಬುದ್ಧಿ ಕಲಿಸಿ ಹೋಗಿ, ನಿಮ್ಮ ತಾಕತ್ ಏನು ಅಂತ ತೋರಿಸ್ಬಿಟ್ಟು ಹೋಗಿ. ಇಲ್ಲ ನಮಗ್ ತಾಕತ್ತೇ ಇಲ್ಲ ಅಂತಂದ್ರೆ ಬೆಚ್ಚಗೆ ಗುಬ್ರ ಹಾಕೊಂಡು ಮನೆಗೆ ಮನೆ ಹೋರಾಟ ಮಾಡಕ್ ಹೋಗ್ತಿದೀವಲ್ವಾ.
ಜೀವನ ಹೋದ್ರು ಚಿಂತೆ ಇಲ್ಲ ಅಂತ ಹೋಗ್ತಿದೀವಲ್ಲ, ನಮಗೆ ಬುದ್ಧಿ ಹೇಳಕ್ ಬರಬೇಡಿ, ನಮಗೆ ಅಡ್ಡಿ ಮಾಡಕ್ ಬರಬೇಡಿ. ಮತ್ತೆ ನಿಮ್ಮ ನಾಯಕರನ್ನ ಓಲೈಸೋದಕ್ಕೋಸ್ಕರ ನನಗೆ ಫೋನ್ ಮಾಡಿ ನೀವು ಹಂಗ್ ಮಾತಾಡಬಾರ್ದಿತ್ತು, ಹಿಂಗ್ ಮಾಡಬಾರ್ದಿತ್ತು, ಸ್ವಲ್ಪ ಅವ್ರಿಗೆ ಸಾಫ್ಟ್ ಕಾರ್ನರ್ ಇಟ್ಕೋಬೇಕಿತ್ತು. ನನಗೆ ಸಾಫ್ಟು ಇಲ್ಲ, ಯಾವ ಕಾರ್ನರ್ ಬೇಡ. ಯಾಕೆ ಇಟ್ಕೋಬೇಕು? ಯಾವ ಉದ್ದೇಶಕ್ಕೆ ಇಟ್ಕೋಬೇಕು? ಸಾಫ್ಟ್ ಕಾರ್ನರ್ ಏನೋ, ಹೋಗವ್ರ ಕಾಲಿಗೆ ಬೀಳೋಣ, ಹೋಗವ್ರ ಕಾಲಿಗೆ ಬೀಳೋಣ. ಯಾವಾಗ ಈ ಸಮುದಾಯದ ಪರವಾಗಿ ಅವರು ಕ್ಯಾಬಿನೆಟ್ ಅಲ್ಲಿ ಧ್ವನಿ ಎತ್ತಿ, ಅದೆಷ್ಟಯ ಕೊಬ್ಬು ನಿನಗೆ ಎಚ್ ಸಿ ಮಹದೇವಪ್ಪ, ಒಳಮೀಸಲಾತಿ ಜಾರಿ ಆಗೋದಕ್ಕೆ ಮುಂಚೆನೆ ನೀನು ಕ್ಯಾಬಿನೆಟ್ ಅಲ್ಲಿ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬೋದಕ್ಕೆ ಅಂತ ನೀನು ಏನೋ ಇಶ್ಯೂ ತಗೊಂಡ್ ಬಂದಿದ್ಯಲ್ಲ, ಸಿಎಂ ಅವತ್ತು ಹೇಳಿರೋದೇನು, ನೀನ್ ಇವತ್ತು ಮಾಡ್ತಾ ಇರೋದೇನು, ಏನು ಏನ್ ಏನ್ ತಿಳ್ಕೊಂಡಿದ್ಯಾ ನಾವು ನಮ್ಮನ್ನ, ನಾವೇ ನಿಮ್ ಇದು ಮಾಡಕ ಇರೋದಿಲ್ಲಿ ಅಂತ ಒಂದು ಸಾರಿ ಮಾತಾಡ್ಬಿಡ್ಲಿ. ನಾನು ಅವ್ರ ಕಾಲಿಗೆ ತಾಕತ್ತಿದ್ಯಾ ಅವ್ರಿಗೆ? ಮಾತೇ ಅಲ್ಲೆಲ್ಲ ಕಸ ಕೊಡ್ಸೋ ಕೆಲಸ ತಗೊಳ್ಳಿ, ಪವಿತ್ರವಾದ ಕೆಲಸ ಅದನ್ನಾದ್ರೂ ಮಾಡಿ, ಇಲ್ಲ ಅದೆಲ್ಲ ಮರದ ಕೆಳಗಡೆ ಕೆರವಲ್ಕೊಂಡು ಕೂತ್ಕೊಳ್ಳಿ. ಒಬ್ಬ ಸಚಿವನಾಗಿ ನನಗದು ಗಮನಕ್ಕೆ ಬಂದಿಲ್ಲ ಅಂತಂದ್ರೆ, ನನಗೆ ಗಮನಕ್ಕೆ ಬಂದು ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ನಿಮಗೆ ಗಮನಕ್ಕೆ ಬಂದಿಲ್ಲ ಅಂತಂದ್ರೆ ನೀವು ಬದುಕಿಲ್ಲ ಅಂತ ಅರ್ಥ, ಅಥವಾ ನಿಮಗೆ ಸರಿಯಾಗಿ ನನ್ನಂತ ಇನ್ನೂ ಯಾರು ಹೇಳಿಲ್ಲ ಅಂತ ಅರ್ಥ. ಕೆ ಎಚ್ ಮುನಿಯಪ್ಪನವ್ರ ಶಿಷ್ಯರು ನನಗೆ ಫೋನ್ ಮಾಡಿ ಹೇಳೋದು, ಅಪ್ಪ ಅವರು ನಿನಗ್ ಮಾತ್ರ ನಾಯಕರಲ್ಲ, ನನಗೂ ನಾಯಕರೇ. ಮತ್ತೆ ಈಗ ನಾನು ಏನ್ ಬೈದಿದ್ದೀನಲ್ಲ, ನನ್ನ ಮನೆ ಒಳಗಡೆ ಸರಿಯಾದ ರೀತಿಯಲ್ಲಿ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇಲ್ಲ, ಅವನು ಎದುರುಗಡೆ ಮನೆಯವನೋ ಅಕ್ಕ ಪಕ್ಕದ ಮನೆಯವನೋ ಇನ್ಯಾವನೋ ಬಂದು ನನ್ಗೆ ಹೊಡೆಯಕ್ ಬರ್ತಾ ಇದ್ದಾನೆ, ಅಪ್ಪನಾಗಿ ನೀನ್ ನನ್ನ ಮನೆ ಕಾವಲು ಕಾಯ್ಬೇಕಾಗಿರೋನು, ನೀನ್ ಮಾತೇ ಆಡ್ತಾ ಇಲ್ಲ, ಅವ್ರು ನನ್ಗೆ ಹೊಡೆದೋದ್ರು ಕೂಡ ಸುಮ್ನೆ ಇದೆಯಲ್ಲ, ನೀನೇನು ಅಪ್ಪನ ಬೆಪ್ಪನ ಅಂತ ನಾನು ಬೈತಾ ಇರೋದು. ನನ್ನ ತಂದೆ ವಯಸ್ಸೇ ಆ ಅಪ್ಪನಿಗಿರೋದು. ನನ್ನ ತಂದೆ ನನ್ನ ಮನೇಲಿ ಕೂತ್ಕೊಂಡು ನನಗೆ ಸರಿಯಾದ ರಕ್ಷಣೆ ಕೊಡುವಂತ ಜವಾಬ್ದಾರಿ ತಂದೆ ನಿರ್ವಹಿಸಿಲ್ಲ ಅಂತಂದ್ರೆ ಅಪ್ಪನಿಗೆ ಹೇಳ್ತೀನಿ, ನೀನ್ ಎಂತ ಅಪ್ಪನಲ್ಲೇ ನೀನು, ಜವಾಬ್ದಾರಿ ಇಲ್ವೇನೋ ನಿನಗೆ? ಮನೆಗಿರೋ ಮಕ್ಕಳನ್ನ ಯಾವನ ಸಾಯ್ಸಕ್ ವಿಷ ಹಾಕಕ್ ಬಂದವನೇ, ಅವನ ಗೊತ್ತಿದ್ದು ಗೊತ್ತಿದ್ದು ಕೂಡ ಅವನು ಕರ್ಕೊಂಡ ಸಾಯಂಕಾಲ ಎಲ್ಲ ಎಣ್ಣೆ ಗಿಣ್ಣೆ ಕೊಡಿಸ್ತಾನೇನೋ ನಿನ್ಗೆ? ಆ ಎಣ್ಣೆ ಆಸೆಗೋಸ್ಕರ ನೀನು ಮಕ್ಕಳನ್ನ ಬಲಿ ಕೊಟ್ಟರು ಕೂಡ ಕೂತ್ಕೊಂಡು ನಿಂತಿದ್ಯಲ್ಲ, ನೀನೆಂತ ಅಪ್ಪನಲ್ಲೇ ಅಂತ ನಾನೇ ಕೇಳೋದು ನಾವು. ಅದೇನೇ ನಾನು ಇವಾಗ ಕೆ ಎಚ್ ಮುನಿಯಪ್ಪನಿಗೂ ಕೇಳ್ತಾ ಇರೋದು, ಆರ್ ಬಿ ತಿಮ್ಮಪ್ಪನಿಗೂ ಕೇಳ್ತಾ. ಅವರಿಬ್ರು ವಯಸ್ಸಲ್ಲಿ ನನ್ನ ತಂದೆ ಸಮಾನ್ರೆ, ಅಲ್ದೋದ್ರು ಹಣ್ದಿರ್ ಸಮಾನ್ರೆ, ಜವಾಬ್ದಾರಿ ಇಲ್ವಾ? ಈ ಮಕ್ಕಳು, ಈ ಮನೆಯ ಮಕ್ಕಳು ಸಾಯ್ತಾ ಇದ್ದಾರೆ, ಇವ್ರನ್ನ ಕಾಪಾಡ್ಬೇಕು, ಅದು ಮಾತಾಡ್ಬೇಕು, ನನ್ನ ನಾಲ್ಗೆ ತೆಗಿಬೇಕು ಅಂತಂದ್ರೆ ಇದಿಲ್ಲ ಅಂದ್ರೆ ಆ ನಾಲ್ಗೆ ಕೂತ್ಕೊಂಡು ಸತ್ತೋಗ್ರು ಇಲ್ಲ, ನಿಮ್ಮ ಸ್ಥಳಕ್ಕೆ ನಾವು ಬರ್ಬೇಕು. ಜವಾಬ್ದಾರಿ ಕಾಪಾಡಕ್ಕೆ ನಿನಗೆ ಸಾಧ್ಯ ಇಲ್ಲ ಅಪ್ಪ, ನಿನ್ಗೆ ವಯಸ್ಸಾಗೋಯ್ತು, ಮಂಡಿ ಚಿಪ್ಪಲ್ ತುಪ್ಪ ಸೌದಾಗದೆ, ಬುದ್ಧಿ ಸೌದಾಗದೆ, ಮಿದ್ಲೆಲ್ಲ ಸೌದಾಗ್ಬಿಟ್ಟದೆ ನಿನಗೆ, ನಿನ್ನ ಹಾರ್ಟ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಮಿಡಿತಾ ಇಲ್ಲ, ದಮ್ಮು ಗಸೆ ಬಂದ್ಬಿಡದೆ ನಿನಗೆ, ಹೋಗ್ ಮೂಲೆಯಲ್ಲಿ ಕೂತ್ಕೊಂಡಿರೋ, ನಾನು ದುಡ್ಕೊಂಬತ್ತೀನಿ ತಿನ್ನಿವಂತೆ, ಹಿಂಗಾದ್ರೂ ಹೇಳ್ಬೇಕು ಅವ್ರು. ಇಲ್ಲ ಇವ್ರು ಬೈದು ಬಿಟ್ರಂತೆ ಎಚ್ ಸಿ ಮಹದೇವಪ್ಪನಿಗೆಲ್ಲ, ಇವನ್ ಮೇಲೆ ಕಂಪ್ಲೇಂಟ್ ಕೊಟ್ಬಿಡುವಂತೆ, ಕೊಟ್ಬಿಡೋಗ್ರ ನೋಡ್ತೀವಿ ನಾವು. ಆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ, ಅಲ್ಲಿಂದ ಕ್ರಾಂತಿಕಾರವಾದಂತಹ ಒಂದು ಪಾದಯಾತ್ರೆ. ಇಲ್ಲಿವರೆಗೂ ನೀವು ಇತಿಹಾಸದಲ್ಲಿ Karnataka ದ ಪಾದಯಾತ್ರೆಗಳ ಚರಿತ್ರೆಯಲ್ಲಿ ಆ ತರದ ಪಾದಯಾತ್ರೆನ ನೀವು ನೋಡೋಕೆ ಸಾಧ್ಯನೇ ಇಲ್ಲ. ಅದೇನು ಅಂತ 2ನೇ ತಾರೀಕು ಭಾನುವಾರ ಚಿತ್ರದುರ್ಗದ ಐಬಿನಲ್ಲಿ ನಡೆಯುವಂತ ಪತ್ರಿಕಾಗೋಷ್ಠಿಯಲ್ಲಿ ನಾನು ಅದನ್ನು ಅನೌನ್ಸ್ ಮಾಡ್ತೀನಿ. ಹೆಂಗಿರುತ್ತೆ ಆ ಹೋರಾಟ ಅಂತ. ಹೋರಾಟಕ್ಕೆ ಒಂದು ಹೊಸ ಭಾಷ್ಯವನ್ನ ಬರೆದು ಬರ್ತೀನಿ. ನಾವು ನೀವೆಲ್ಲರೂ ಅದಕ್ಕೆ ಕೋಆಪರೇಟ್ ಮಾಡಬೇಕು ಅಂತ ಕೇಳ್ತಾ ಮತ್ತೆ thank you. ನೀವೆಲ್ಲರೂ ಶುಭವಾಗಲಿ. ಜೈ ಭೀಮ್. ನಾಳೆ ಮತ್ತೆ ಸಿಗೋಣ.